ನಮ್ಮ ಆರೋಗ್ಯ ಕೇಳುಗರೆ, ಇಂದಿನ ನಮ್ಮ ಆರೋಗ್ಯ ಕಾರ್ಯಕ್ರಮದಲ್ಲಿ ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಸಂದರ್ಭದಲ್ಲಿ ಅಧಿಕ ರಕ್ತದೊತ್ತಡಕ್ಕೆ ಕಾರಣಗಳು, ಚಿಕಿತ್ಸೆ ಹಾಗೂ ಪರಿಹಾರಗಳನ್ನು ಕುರಿತು ಹೊಸಪೇಟೆಯ ಮಧುಮೇಹ ತಜ್ಞ ವೈದ್ಯರಾದ ಡಾಕ್ಟರ್ ರಾಜು ಎಟಿ ಅವರೊಂದಿಗೆ ಸಂದರ್ಶನ.
ಕೆಳುಗರೆ ನಮಸ್ಕಾರ. ಇಂದಿನ ನಮ್ಮ ಆರೋಗ್ಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೆಳುಗರೆ, ಪ್ರತಿ ವರ್ಷ ಮೇ ಹದಿನೇಳನೇ ತಾರೀಕನ್ನ ಅಂದರೆ ಇಂದಿನ ದಿನವನ್ನ ವಿಶ್ವ ಅಧಿಕ ರಕ್ತದೊತ್ತಡ ದಿನ ಅಂತ ಹೇಳಿ ಆಚರಣೆ ಮಾಡಲಾಗ್ತದೆ. ಈ ನಿಟ್ಟಿನಲ್ಲಿ ಅಧಿಕ ರಕ್ತದೊತ್ತಡಕ್ಕೆ ಕಾರಣಗಳು ಹಾಗೂ ಪರಿಹಾರಗಳನ್ನು ತಿಳಿಸ್ಕೊಡ್ಲಿಕ್ಕಾಗಿ ಇಂದು ನಮ್ಮೊಂದಿಗಿದ್ದಾರೆ ಹೊಸಪೇಟೆಯ ಸಕ್ಕುಬಾಯಿ ಆಸ್ಪತ್ರೆಯ ಮಧುಮೇಹ ರೋಗ ತಜ್ಞರಾದ ಡಾಕ್ಟರ್ ರಾಜು ಏಟಿ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟ್ರೇ, ಎಲ್ಲ ಕಾಯಿಲೆಗಳಿಗೂ ಕೂಡ ಇವಾಗ ಪ್ರತಿಯೊಂದು ದಿನವನ್ನಾಗಿ ಆಚರಣೆ ಮಾಡ್ತಕ್ಕಂಥದ್ದು, ಯಾಕೆ ಅಂದರೆ ಆ ಕಾಯಿಲೆಗಳ ಬಗ್ಗೆ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ದಿನಗಳನ್ನು ವಿಶ್ವ ಆರೋಗ್ಯ ಸಂಸ್ಥೆ ಹಮ್ಮಿಕೊಳ್ತಾ ಇದೆ. ಹಾಗಾಗಿ ಅಧಿಕ ರಕ್ತದೊತ್ತಡದ ದಿನವನ್ನಾಗಿ ಆಚರಣೆ ಮಾಡಬೇಕಂತ ಹೇಳಿದ್ರೆ ಇದರ ಪರಿಣಾಮ ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಬೇರೂರಿದೆ ಮತ್ತು ಅದರ ಹಾನಿ ಎಷ್ಟರ ಮಟ್ಟಿಗೆ ಇದೆ ಅಂತಕ್ಕಂಥದ್ದು ಗೋಚರಿಸ್ತಾ ಇದೆ. ಒತ್ತಡ ಅಂತಕ್ಕಂಥದ್ದು ಇದು ಒಂದು ಭೌತಶಾಸ್ತ್ರದ ಒಂದು ಪದ. ಈ ಅಧಿಕ ರಕ್ತದೊತ್ತಡ ಅಥವಾ ರಕ್ತದಲ್ಲಿ ಒತ್ತಡ ಉಂಟಾಗೋದು ಅನ್ನೋದು ಏನು?
ಈಗ ಯಾವುದಾದ್ರೂ ಒಂದು ಆರೋಗ್ಯದ ದಿನಾಚರಣೆ ಮಾಡ್ತೀವಿ ಅಂತಂದರೆ ಅದನ್ನು ಸೆಲೆಬ್ರೇಟ್ ಮಾಡೋದಲ್ಲ, ಅರಿವನ್ನು ಮೂಡಿಸೋದು ಜನರಲ್ಲಿ. ಸೊ ನನಗಿವತ್ತು ಆ ಅವಕಾಶ ಕೊಟ್ಟಿದ್ದಕ್ಕೆ ಆಕಾಶವಾಣಿ ಅವರಿಗೆ ಧನ್ಯವಾದಗಳು. ರಕ್ತದೊತ್ತಡ ಅಂದ್ರೇನು? ರಕ್ತದಲ್ಲಿ I mean ರಕ್ತನಾಳಗಳಲ್ಲಿ ಪ್ರೆಷರ್ ಬೆಳೆಯೋದು, ಅಂದರೆ ಒತ್ತಡ ಬೆಳೆಯೋದು, ಅದಕ್ಕೆ ಅಧಿಕ ರಕ್ತದೊತ್ತಡ ಅಂತೀವಿ. ನಮ್ಮ ಸಿಂಪಲ್ ಲ್ಯಾಂಗ್ವೇಜ್ಗಳಲ್ಲಿ, ಇಂಗ್ಲೀಷ್ಗಳಲ್ಲಿ ಏನಂತೀವಿ? ಬಿ ಪಿ, ಅದು ಹೈ ಬಿ ಪಿ ಅಂತ ಹೇಳ್ತೀವಿ. ಈಗ ಬಿ ಪಿ ಅಂದರೆ ಬ್ಲಡ್ ಪ್ರೆಷರ್ ಅಂತ. ಈಗ ರಕ್ತನಾಳಗಳು ಎರಡು ಇರ್ತವೆ. ಒಂದು ಹಾರ್ಟಿಂದ ನಮ್ಮ ದೇಹಕ್ಕೆ ರಕ್ತ ಚಲಾವಣೆ ಆಗೋದು, ಒಂದು ನಮ್ಮ ದೇಹದಿಂದ ಏನು ಕೆಟ್ಟ ರಕ್ತ ಅಂತೀವಲ್ಲ ಅದು ವಾಪಸ್ ಹಾರ್ಟಿಗೆ ಹೋಗೋದು.
ಹ್ಞೂ
ಈಗ ಹಾರ್ಟಿಂದ ಏನು ರಕ್ತನಾಳ ಹೊರಗಡೆ ಬರ್ತವೆ, ಹಾರ್ಟಿಂದ ಏನು ಬ್ಲಡ್ಡು ಬಾಡಿಗೆಲ್ಲ ಸ್ಪ್ರೆಡ್ ಮಾಡ್ತವೆ, ಅದ್ರ ಒಳಗಡೆ ಒತ್ತಡ ಇರುತ್ತೆ. ಒಂದು ಲೆಕ್ಕಾಚಾರದಲ್ಲಿ ಯಾವುದೇ ಪೈಪ್ ತೊಗೊಳ್ಳಿ, ನೀರಿನ ಪೈಪ್ ತೊಗೊಳ್ಳಿ, ನೀರು ಹರಿತಾ ಇದ್ದರೆ ಅದರಲ್ಲಿ ಅಥವಾ ಪೈಪ್ಗಳಲ್ಲಿ ಏನಾದರೂ ಹರಿತಾ ಇದ್ದರೆ, ಲಿಕ್ವಿಡ್ ಹರಿತಾ ಇದ್ದರೆ ಅದರದ್ದೊಂದು ಒತ್ತಡ ಇರುತ್ತೆ. ಯಾವುದ್ರ ಮೇಲೆ ಒತ್ತಡ ಇರುತ್ತೆ? ಆ ಪೈಪ್ ಮೇಲೆ ಒತ್ತಡ ಇರುತ್ತೆ. ಅದಕ್ಕೆ ಪ್ರೆಷರ್ ಅಂತ ಹೇಳ್ತೇವೆ.
ಹ್ಞೂ
ಈಗ ಪೈಪ್ ಪ್ರೆಷರ್, ಬ್ಲಡ್ ಪ್ರೆಷರ್. ಈಗ ಬ್ಲಡ್ ಅಂದರೆ ಏನು?
ಹ್ಞೂ
ರಕ್ತನಾಳಗಳಲ್ಲಿ ಬ್ಲಡ್ ಹರಿತಾ ಇರೋ ಕಾರಣಕ್ಕೆ ಅದು ಏನು ಪ್ರೆಷರ್ ಹಾಕುತ್ತೆ ರಕ್ತನಾಳದ ಮೇಲೆ, ಅದಕ್ಕೆ ನಾವೇನಂತೀವಿ? ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ.
ಹ್ಞೂ
ಆಯಿತು, ಏನಾಗುತ್ತೆ, ಯಾಕೆ ಬರುತ್ತೆ ಅದು? ಈಗ ಪೈಪ್ಗಳು ಚಿಕ್ಕವಿರ್ತವೆ, ಹಾರ್ಟ್ ಪಂಪ್ ಮಾಡ್ತಾ ಇರುತ್ತೆ ಪ್ರೆಷರಿಂದ, ಆ ಪ್ರೆಷರ್ ಆ ಪೈಪಲ್ಲಿ ಕಾಣಿಸ್ಕೊಳ್ಳುತ್ತೆ.
ಒಟ್ಟಿನಲ್ಲಿ ಪ್ರೆಷರ್ ಅಂತಕ್ಕಂಥದ್ದು ರಕ್ತ ಚಲನೆಗೆ ಮುಖ್ಯ
ಮುಖ್ಯ ಅದು ಇದ್ದೇ ಇರುತ್ತೆ.
ಹ್ಞೂ
ಹಾರ್ಟ್ ಆ ಥರ ಪ್ರೆಷರಿಂದ ಪಂಪ್ ಮಾಡ್ತ ಕಾರಣಕ್ಕೆ ಆ ಒತ್ತಡ ರಕ್ತನಾಳಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ಒಂದು ಲೆಕ್ಕಾಚಾರ ತನಕ ನಾರ್ಮಲ್ ಆಗಿರುತ್ತೆ. ಈಗ ನೋಡಿ, ಬಿ ಪಿನ ನಾವು ಅಳತೆ ಮಾಡುವಾಗ ನಂಬರ್ಸಲ್ಲಿ ಅಳತೆ ಮಾಡ್ತೇವೆ. ಒಂದು ಮಷಿನ್ ಬರುತ್ತೆ, ಸ್ಪಿಗ್ಮೋ ಮ್ಯಾನೋಮೀಟರ್ ಅಂತ ಹೇಳ್ತೇವೆ. ಅದರಲ್ಲಿ ಮರ್ಕ್ಯೂರಿ ಬಳಸ್ತಾ ಇದ್ವಿ ಮುಂಚೆ, ಈಗೆಲ್ಲ ಡಿಜಿಟಲ್ ಬಂದಿದೆ. ಅದು ಏನು ಮಾಡುತ್ತೆ, ಒಂದು ಎರಡು ನಂಬರ್ಸ್ನ ನಾವು ಅದರಲ್ಲಿ ಅಳತೆ ಮಾಡ್ತೇವೆ. ಬಿ ಪಿ ಅಂದ ತಕ್ಷಣ ಎರಡು ನಂಬರ್ಸ್, ಒಂದು ಮೇಲಿನ ನಂಬರ್, ಒಂದು ಕೆಳಗಡೆ ನಂಬರ್.
ಮೇಲಿನ ನಂಬರ್ಗೆ ಸಿಸ್ಟೋಲಿಕ್ ಬಿ ಪಿ ಅಂತ ಹೇಳ್ತೇವೆ. ಅದು ಯಾವಾಗ ಹಾರ್ಟ್ ಪಂಪ್ ಮಾಡೋ ಟೈಮಲ್ಲಿ ಬರೋದು, ಅದು ಸ್ವಲ್ಪ ಜಾಸ್ತಿ ಇರುತ್ತೆ. ನಾರ್ಮಲ್ ಅಂದರೆ ಅದು ಒನ್ ಟ್ವೆಂಟಿ ಎಮ್ ಎಮ್ ಅಂತ ಹೇಳ್ತೇವೆ. ಮುಂಚೆ ಏನು ಮಾಡ್ತಾ ಇದ್ವಿ, ಮಷಿನ್ಗಳಲ್ಲಿ ಮರ್ಕ್ಯೂರಿ ಬಳಸ್ತಾ ಇದ್ವಿ. ಅದು ಎಷ್ಟು ಎಮ್ ಎಮ್ ಬೆಳೆಯುತ್ತೆ ಆ ಪ್ರೆಷರ್ಗೆ, ಅದ್ರ ತಕ್ಕನಂಗೆ ಇಷ್ಟು ಎಮ್ ಎಮ್ ಇದೆ ಅಂತ ಹೇಳ್ತಾ ಇದ್ವಿ. ಸೊ ಈಗ one hundred and twenty M M heart pump ಆಗುವಾಗ ಅಂದರೆ ಮೇಲಿನ ನಂಬರ್ ಅದು ಒನ್ ಟ್ವೆಂಟಿ ಎಮ್ ಎಮ್ ಇರುತ್ತೆ. ಹಾರ್ಟ್ ಫಿಲ್ಲಪ್ ಆಗುವಾಗ, ಈಗ ಪಂಪ್ ಆಯಿತು, ರಕ್ತ ಹೋಯಿತು, ಮತ್ತೆ ಹರಿದು ವಾಪಸ್ ಬರ್ತಾ ಇದೆ ನೋಡಿ, ಆ ಟೈಮಲ್ಲಿ ಫಿಲ್ಲಪ್ ಆಗೋದಕ್ಕೂ ಒಂದು ಪ್ರೆಷರ್ ಇರುತ್ತೆ, ಆ ಟೈಮಲ್ಲೂ ಪ್ರೆಷರ್ ಇರುತ್ತೆ.
ಹ್ಞೂ
ಅದಕ್ಕೆ ಡಯಾಸ್ಟೋಲಿಕ್ ಪ್ರೆಷರ್ ಅಂತ ಹೇಳ್ತೇವೆ. ಅದು ಎಂಬತ್ತು ಎಮ್ ಎಮ್ ಅಂದರೆ ನೂರ ಇಪ್ಪತ್ತು ಪಂಪ್ ಆಗೋ ಟೈಮಲ್ಲಿ, ಫಿಲ್ಲಪ್ ಆಗೋ ಟೈಮಲ್ಲಿ, ಹಾರ್ಟ್ ಫಿಲ್ಲಪ್ ಆಗೋ ಟೈಮಲ್ಲಿ ಕಡಿಮೆ ಅಂದರೆ ಎಂಬತ್ತು. ಸೊ ನೂರ ಇಪ್ಪತ್ತು ಬೈ ಎಂಬತ್ತು ಮಿಲಿಮೀಟರ್ ಆಫ್ ಮರ್ಕ್ಯೂರಿ ಅಂತ ಹೇಳ್ತೇವೆ. ಇದು normal reading of B P.
Okay.
ಇದು ಜಾಸ್ತಿ ಆದಾಗ ನಾವಾಗೇನಂತೀವಿ, ಅಧಿಕ ರಕ್ತದ ಒತ್ತಡ ಅಂತ ಹೇಳ್ತೇವೆ, ಅಂದ್ರೆ ಹೈ ಬಿ ಪಿ ಅಂತ ಹೇಳ್ತೇವೆ. ಈಗ ನಾನು ಬರೀ ಹೈ ಬಿ ಪಿ ನೂರ ಇಪ್ಪತ್ತರ ಮೇಲೆ ಹೈ ಬಿ ಪಿ ಅಂದ ತಕ್ಷಣ ಮತ್ತೆ ನೂರ ಇಪ್ಪತ್ತೊಂದು ಹೈ ಬಿ ಪಿನ, ನೂರ ಇಪ್ಪತ್ತೆರಡು ಹೈ ಬಿ ಪಿನ ಅಂತ ಕೇಳೋಕೆ ಸ್ಟಾರ್ಟ್ ಮಾಡ್ತೀರಾ.
ಹ್ಞೂ
ಸೊ ಹಾಗಾಗಿ ನಮ್ಮದೇ ಒಂದು ಸ್ಟ್ಯಾಂಡರ್ಡ್ ರೇಂಜ್ ಅಂತ ಇರುತ್ತೆ. ರೇಂಜ್ ಅಂದರೆ ಎಲ್ಲಿಂದ ಎಲ್ಲಿಗೆ ಬಿ ಪಿ, ಎಲ್ಲಿಂದ ಎಲ್ಲಿಗೆ ಬಿ ಪಿ ಅಲ್ಲ, ಎಲ್ಲಿಂದ ಎಲ್ಲಿಗೆ ಡೇಂಜರಸ್ ಬಿ ಪಿ, ಈ ಥರ ಎಲ್ಲ ಇರುತ್ತೆ.
ಹ್ಞೂ
ಸೊ ಸ್ಟೇಜ್ಗಳಲ್ಲಿ ನಾವು ಡಿವೈಡ್ ಮಾಡ್ತೀವಿ ಅದನ್ನು.
ಹ್ಞೂ
ಸೊ ಫಸ್ಟಿಗೆ ಏನಂತೇವೆ, ಅದನ್ನು ಪ್ರೀ ಹೈಪರ್ ಟೆನ್ಷನ್ ಅಂತ. ಪ್ರೀ ಹೈಪರ್ ಟೆನ್ಷನ್ ಅಂದರೆ ಇನ್ನೂ ಬರೋ ಚಾನ್ಸ್ ಇದೆ, ವಾರ್ನಿಂಗ್ ಕೊಡೋ ಚಾನ್ಸ್ ಇದೆ ಅಂತ ಹೇಳ್ತೇವೆ. ಅದು ಎಷ್ಟಿರುತ್ತೆ ಈಗ ನೋಡಿ, ಮೇಲಿನ ಭಾಗ ಕೆಳಗಡಿನ ಭಾಗ ಅಂತ ಹೇಳ್ತೀವಿ, ಒನ್ ಟ್ವೆಂಟಿ ಏಯ್ಟಿ ಅಂತ. ಇದು ಈ ನಂಬರ್ಸ್ ನೆನ್ಪಿಟ್ಕೋಬೇಕು.
ಹ್ಞೂ
ನೂರ ಎಪ್ಪತ್ತರಿಂದ ನೂರ ನಲವತ್ತು ಮೇಲಿನ ನಂಬರ್ಸ್, ಕೆಳಗಡೆ ನಂಬರ್ಸ್ ಎಂಬತ್ತರಿಂದ ತೊಂಬತ್ತು.
ಹ್ಞೂ ಹ್ಞೂ
ನೂರ ಇಪ್ಪತ್ತರಿಂದ ನೂರ ನಲವತ್ತು ಮೇಲಿನ ನಂಬರ್ಸ್, ಕೆಳಗಡೆ ನಂಬರ್ಸ್ ಎಂಬತ್ತರಿಂದ ತೊಂಬತ್ತು. ಇದಕ್ಕೆ ಪ್ರೀ ಹೈಪರ್ ಟೆನ್ಷನ್ ಅಂದರೆ ಇಂಥ ನಂಬರ್ ಸಿಕ್ಕಿದ ತಕ್ಷಣ ಪೇಷಂಟ್ಸ್ಗೆ ವಾರ್ನಿಂಗ್ ಕೊಡೋಕೆ ಸ್ಟಾರ್ಟ್ ಮಾಡ್ಬೇಕು. ನೋಡಿ, ನಿಮಗೆ ರಕ್ತದೊತ್ತಡ ಜಾಸ್ತಿ ಇದೆ, ನಾ ಹೇಳ್ತೇನೆ ಯಾವ ಯಾವ ಮೆಷರ್ಸ್ ನಾವು ತೊಗೊಂಡ್ರೆ ಇದನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು ಅಂತ ಅದನ್ನು ಹೇಳಿ ಕಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಮೆಡಿಸಿನ್ಸ್ ಆಗಲಿ ಅಥವಾ ಔಷಧಿಗಳಾಗಲಿ ಹಾಕಕ್ಕೆ ಹೋಗಂಗಿಲ್ಲ. So that is called pre hypertension.
ಹ್ಞೂ ಹ್ಞೂ
Next stage ನೂರ ನಲವತ್ತು ಹೇಳಿದ್ದೆ ಮೇಲಿನ ಪಾಯಿಂಟ್. ಈಗ ನೂರ ನಲವತ್ತರಿಂದ ನೂರ ಅರವತ್ತು ಮೇಲಿನ ನಂಬರು, ಕೆಳಗಡೆ ನಂಬರ್ ತೊಂಬತ್ತರಿಂದ ನೂರು, ಅಂದರೆ ನೂರ ನಲವತ್ತರ ಮೇಲ್ಪಟ್ಟು ನೂರ ಅರವತ್ತರ ತನಕ.
ಓಕೆ.
ಇದಕ್ಕೆ ಸ್ಟೇಜ್ ಒನ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಸ್ಟೇಜ್ ಒನ್ ಅಂದರೆ ಮೆಡಿಸಿನ್ ಬೇಕಾಗುತ್ತೆ, ಬಟ್ ಅಂಥ ಡೇಂಜರ್ ಸಿಚುವೇಶನ್ ಇಲ್ಲ, ಬಟ್ ಮೆಡಿಸಿನ್ ತೊಗೊಂಡು ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋ ಒಂದು ಪರಿಸ್ಥಿತಿ ಬರುತ್ತೆ. ಇದು ಸ್ಟೇಜ್ ಒನ್ ಹೈಪರ್ ಟೆನ್ಷನ್. ಅದಕ್ಕಿಂತ ಜಾಸ್ತಿ ಅಂದರೆ ಸ್ಟೇಜ್ ಟು, ನೂರ ಅರವತ್ತು ಮೇಲಿನ ನಂಬರ್ ದಾಟೋಯ್ತು, ಕೆಳಗಡೆ ನಂಬರ್ ನೂರು ದಾಟೋಯ್ತು ಅಂತಂದರೆ ಇದು ಸ್ವಲ್ಪ stage two hypertension, dangerous hypertension. So ನೂರ ಅರವತ್ತು ದಾಟಿದ ತಕ್ಷಣ ಮೇಲಿನ ನಂಬರ್ ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ಅದು ಯಾವುದಾದ್ರೂ ಅನಾಹುತ ಯಾವ ಟೈಮಲ್ಲಾದರೂ ಆಗಬಹುದು.
ಹ್ಞೂ ಹ್ಞೂ
ಒನ್ ಸೆವೆಂಟಿ ಆದ ತಕ್ಷಣ ನನಗೇನು ತೊಂದರೆ ಆಗಲ್ಲ, ನೋ ನೋ ನೋ. ಒನ್ ಸೆವೆಂಟಿಗೆ ಆಗ್ಬೋದು, ಟೂ ಟ್ವೆಂಟಿಗೆ ಆಗ್ಬೋದು, ಟೂ ಟೆನ್ಗೆ ಆಗ್ಬೋದು, ಒನ್ ಸೆವೆಂಟಿ ಟೂಗೂ ಹಾಕ್ಬೋದು.
ಹ್ಞೂ ಹ್ಞೂ
ಸೊ ನೂರ ಅರವತ್ತರ ಮೇಲ್ಪಟ್ಟು ನಂಬರ್ ನಮಗೆ ಕಾಣಿಸಿದ್ರೆ ಅದನ್ನು ನಾವು ಕಂಟ್ರೋಲ್ ಮಾಡಲೇಬೇಕು. ನಾವು ಅದನ್ನು ನೋಡೇ ನೋಡ್ತೀವಿ, ಮತ್ತು ಪೇಷಂಟ್ನ ವಾಪಸ್ ಕರ್ಸೇ ಕರೆಸ್ತೀವಿ, ಟ್ಯಾಬ್ಲೆಟ್ಸ್ ಹಾಕ್ತೀವಿ, ಮೆಡಿಸಿನ್ ಹಾಕ್ತೀವಿ, ಮತ್ತು ಅದನ್ನು ಒನ್ ಸಿಕ್ಸ್ಟಿಯಿಂದ ಒನ್ ಥರ್ಟಿ ಅಥವಾ ಒನ್ ಟ್ವೆಂಟಿ ಆಸ್ಪಾಸಲ್ಲಿ ಮೇಂಟೈನ್ ಮಾಡೋಕೆ ಟ್ರೈ ಮಾಡ್ತೀವಿ. ಸೊ ಒನ್ ಟ್ವೆಂಟಿಯಿಂದ ಒನ್ ಫಾರ್ಟಿ, ನಾನು ಮೇಲಿನ ನಂಬರ್ ಮಾತ್ರ ಹೇಳ್ತೇನೆ, ಒನ್ ಟ್ವೆಂಟಿಯಿಂದ ಒನ್ ಫಾರ್ಟಿ ತನಕ ಅದನ್ನು ಪ್ರೀ ಹೈಪರ್ ಟೆನ್ಷನ್ ಅಂದರೆ ವಾರ್ನಿಂಗ್ ಟೈಮ್ ಅಂತ ಹೇಳ್ತೇವೆ.
ವಾರ್ನಿಂಗ್, ಓಕೆ.
ಸ್ಟೇಜ್ ಒನ್ ಅಂದರೆ ಒನ್ ಫಾರ್ಟಿಯಿಂದ ಒನ್ ಸಿಕ್ಸ್ಟಿ, ಇಲ್ಲಿ ಸ್ವಲ್ಪ ಟ್ಯಾಬ್ಲೆಟು ಮೆಡಿಸಿನು ಹಾಕ್ತೇವೆ, ಬುದ್ಧಿನೂ ಹೇಳ್ತೇವೆ, ಏನೇನು ಅಳವಡಿಸ್ಕೋಬೇಕಂತ ಹೇಳ್ತೇವೆ.
ಹಾಂ
ಒನ್ ಸಿಕ್ಸ್ಟಿ ದಾಟ್ತು ಮೇಲಿನ ನಂಬರ್ ಅಂತಂದರೆ ಅದು stage two hypertension, very dangerous hypertension ಈ ಥರ. ಇದಲ್ಲದೆ ಇನ್ನೂ ಒಂಥರ ಬಿ ಪಿನೂ ಬರುತ್ತೆ. ಯಾರಿಗೆ ಪ್ರೆಗ್ನೆನ್ಸಿನಲ್ಲಿ ಯಾರು ಗರ್ಭಿಣಿ ಮಹಿಳೆಯರು ಇರ್ತಾರಲ್ವ, ಅವರು ಕೂಡ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ. ಅವರಲ್ಲಿ ಕಾರಣಗಳು ಬೇರೆ ಇರ್ತವೆ, ಏನು ಹಾರ್ಮೋನ್ಸ್ ರಿಲೇಟೆಡ್ ಆಗಲಿ, ಅಲ್ಲಿ ಆ ಟೈಮಲ್ಲಿ ಪ್ರೆಗ್ನೆನ್ಸಿನಲ್ಲಿ ಹಾರ್ಟು ಸ್ವಲ್ಪ ಪ್ರೆಷರ್ ತಗೊಳುತ್ತೆ, ಗರ್ಭಕೋಶ ದೊಡ್ಡದಾಗುತ್ತೆ. ಸೊ ಅದು ಪ್ರೆಗ್ನೆನ್ಸಿ ಇಂಡ್ಯೂಸ್ಡ್ ಹೈಪರ್ ಟೆನ್ಷನ್, ಅದು ಕಂಪ್ಲೀಟ್ಲಿ ಡಿಫ್ರೆಂಟ್. ಅದು ಅದು ತನ್ನಷ್ಟು ತಾನೇ ಸರಿ ಹೋಗ್ಬೋದು, ಮೆಡಿಸಿನ್ ಬೇಕಾಗುತ್ತೆ ಪ್ರೆಗ್ನೆನ್ಸಿನಲ್ಲಿ ಕೂಡ.
ಓಕೆ.
ಇದು ಒಂದು ಥರದ ಹೈಪರ್ ಟೆನ್ಷನ್, ಅದಕ್ಕೆ ಇದಕ್ಕೆ ಕನೆಕ್ಷನ್ ಮಾಡ್ಕೊ
ಆ ಹಂತದಲ್ಲಿ ಮಾತ್ರ ಅವರು ಔಷಧೋಪಚಾರ ಮಾಡ್ಕೋಬೇಕು
ಅಷ್ಟೇ. ಆ ಆ ಟೈಮಲ್ಲಿ ಪ್ರೆಗ್ನೆನ್ಸಿ ಮುಗಿಯೋ ತನಕ ಅದು ಕೂಡ ನಾವು ಕಂಟ್ರೋಲ್ ಮಾಡಲಿ ಅಂದ್ರೆ, ಈಗ ಪ್ರೆಗ್ನೆನ್ಸಿ ಮಹಿಳೆಯರು ಕೂಡ ಇದು ಬಿ ಪಿ ಅನ್ನೋದೇನಿದೆ ಅಲ್ವಾ, ಬಹಳ ಮುಖ್ಯವಾದದ್ದು. ಯಾಕಂದರೆ ಇರೋದು ಒಂಬತ್ತು ತಿಂಗಳಲ್ಲಿ ಹತ್ತು ತಿಂಗಳ ಇರುತ್ತೆ ಅಷ್ಟೇ. ಅದರಲ್ಲಿ ಅವ್ರಿಗೆ ಕೊನೆ ಟೈಮಲ್ಲಿ ಅಂದರೆ ಸಿಜ ಡೆಲಿವರಿ ಆಗೋ ಟೈಮಲ್ಲಿ ಸಿಜೇರಿಯನ್ ಸೆಕ್ಷನ್ ಹೋಗೋ ಪರಿಸ್ಥಿತಿ ಬರಬಹುದು, ಅಥವಾ ಡೆಲಿವರಿ ಆಗೋ ಟೈಮಲ್ಲಿ ಅವ್ರಿಗೆ ಫಿಟ್ಸ್ ಕೂಡ ಬರೋ ಚಾನ್ಸಸ್ ಇರುತ್ತೆ, ಪ್ರಾಣಾಪಾಯ ಜಾಸ್ತಿ, ಎಕ್ಲಾಂಪ್ಸಿಯಾ ಅಂತ ಹೇಳ್ತೇವೆ. ಸೊ ಅದು ತಿಳ್ಕೊಂಡಿರ್ಬೇಕು ಕೇಳುಗರಿಗೆ, ಅದೊಂದು ಐಡಿಯಾ ಇರಬೇಕು.
ಅದಕ್ಕೋಸ್ಕರ ಸಾಮಾನ್ಯವಾಗಿ ಗರ್ಭಿಣಿ ಮಹಿಳೆಯರು ಆಗಿಂದಾಗೆ ಬ್ಲಡ್ ಪ್ರೆಷರ್ ಚೆಕ್ ಮಾಡ್ಕೋಬೇಕು ಅಂತ ಹೇಳಿ ವೈದ್ಯರು ಕೂಡ ಸಲಹೆ ಕೊಡ್ತಾ ಇರ್ತಾರೆ.
ಹೌದು, ಬ್ಲಡ್ ಪ್ರೆಷರ್ ಅಂಡ್ ಶುಗರ್ ಎರಡನ್ನೂ ಚೆಕ್ ಮಾಡ್ತಾ ಇರಬೇಕು.
ಓಕೆ ಡಾಕ್ಟರ್, ಈಗ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಅಧಿಕ ರಕ್ತದೊತ್ತಡ ನನಗೆ ಬಂದಿದೆ ಅಂತ ಗೊತ್ತಾಗೋದು ಸಾಮಾನ್ಯವಾಗಿ ಏನೆಲ್ಲ ಮುನ್ಸೂಚನೆಗಳು ಕಂಡುಬರ್ಬೋದು?
ಕರೆಕ್ಟ್. ಈಗ ಅಧಿಕ ರಕ್ತದೊತ್ತಡ ಇದನ್ನ ನಾವು ಡಾಕ್ಟರ್ಸ್ಗಳಲ್ಲಿ ಏನಂತೀವಿ, ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಅಂದರೆ ಬಹುತೇಕ ಜನಗಳಲ್ಲಿ ಯಾರಿಗೆ ಅಧಿಕ ರಕ್ತದೊತ್ತಡ ಇರುತ್ತೆ ಅವ್ರಿಗೆ ಪ್ರಾಬ್ಲಮ್ ಇರೋದು ಗೊತ್ತೇ ಆಗಂಗಿಲ್ಲ. ಒಂದೇ ಸಾರಿ ಅದು ಪರಿಣಾಮಕ್ಕೆ ಅಂದರೆ ಸ್ಟ್ರೋಕಿಗೀಡಾಗಿ ಪ್ರಾಣನೇ ಹೋಗಿರುತ್ತೆ. ಇಲ್ಲಿ ತನಕ ಬಿ ಪಿ ಚೆಕ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಬಂದಿಲ್ಲ ಅನ್ನೋ ಪರಿಸ್ಥಿತಿ ಕೂಡ ಇದೆ. ನಾವು ಇದನ್ನ ಹಲವಾರು ಸಾರಿ ನೋಡ್ತೀವಿ. ಅದಕ್ಕೆ ಇದನ್ನ ನಾವು ಸೈಲೆಂಟ್ ಕಿಲ್ಲರ್ ಅಂತ ಹೆಸರು ಕೊಟ್ಬಿಟ್ಟಿದ್ದೇವೆ. ಆದ್ರೂ ಸಹ ಈಗ ನೂರು ಜನಗಳಲ್ಲಿ ಒಂದು ನಲವತ್ತು ಅಥವಾ ಮೂವತ್ತು ಜನಕ್ಕೆ ಮಾತ್ರನೇ ಕೆಲವು ಸಮಯದಲ್ಲಿ ಏನಾಗುತ್ತೆ, ಲಕ್ಷಣಗಳು ಕಾಣಿಸ್ಕೊಂಡ್ಬರ್ತವೆ. ಲಕ್ಷಣಗಳು ಯಾವ ಥರ ಇರ್ಬೋದು? ಈಗ ನೋಡಿ, ನೂರ ಐವತ್ತು, ನೂರ ನಲವತ್ತು, ನೂರ ಎಂಬತ್ತು, ಒಬ್ಬೊಬ್ಬರಿಗೆ ಒಂದೊಂದು ನಂಬರ್. ಈಗ ಕೆಲವರಿಗೆ ನೂರ ನಲವತ್ತಕ್ಕೆ ಲಕ್ಷಣ ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ ಕೆಲವ್ರಿಗೆ ಇನ್ನೂರು ತನಕ ಲಕ್ಷಣಗಳು ಕೊಡಂಗಿಲ್ಲ, ಕೆಲವ್ರಿಗಂತೂ ಲಕ್ಷಣಗಳೇ ಕೊಡಂಗಿಲ್ಲ, ಒಂದೇ ಸರಿ ಸಾವನ್ನಪ್ತಾರೆ. ಸೊ ಇದು ಯಾವ ನಂಬರ್ಗೂ ಕನೆಕ್ಟೆಡ್ ಅಲ್ಲ. ಲಕ್ಷಣಗಳು ಕೆಲವ್ರಿಗೆ ಕಡಿಮೆ ನಂಬರ್ ಇದ್ರೂ ಬರುತ್ತೆ, ಜಾಸ್ತಿ. ಏನು ಬರುತ್ತೆ ಏನು ಬರುತ್ತೆ ತಲೆ ಸುತ್ತು ಬರುತ್ತೆ, ತಲೆ ಸುತ್ತು, ತಲೆನೋವು, ಇದು ಬಹಳ ಕಾಮನ್.
ಹ್ಮ್ ಓಕೆ ಹ್ಞೂ
ಕೆಲವು ಟೈಮಲ್ಲಿ ದೃಷ್ಟಿ ಮಂಜಾಗುತ್ತೆ, ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. ಅಂದರೆ ನಮ್ಮ ಹಾರ್ಟ್ ಬೀಟ್ ನಮಗೆ ಕೇಳಿಸ್ಕೊಳ್ಳುತ್ತೆ, ಆಮೇಲೆ ನಾವು ಫೀಲ್ ಆಗ್ಬೋದು, ಹಾರ್ಟ್ ಬೀಟ್ ಫೀಲ್ ಆಗ್ಬೋದು. ಅದಾದಮೇಲೆ ಆ ವಾಮಿಟಿಂಗ್ ಬರೋ ಚಾನ್ಸಸ್ ಇರುತ್ತೆ, ಒಂಥರ ಏದೋ ವಾಕರ್ಕೆ ಥರ ಬರೋದು, ಕೆಲವು ಟೈಮಲ್ಲಿ ವಾಮಿಟಿಂಗ್ ಕೂಡ ಆಗ್ಬಿಡುತ್ತೆ. ಆಮೇಲೆ ಆಯಾಸ ಆಗುತ್ತೆ, ಬ್ರೀದಿಂಗ್ ಡಿಫಿಕಲ್ಟಿ ಆಗೋ ಚಾನ್ಸಸ್ ಇರುತ್ತೆ. ಇವೆಲ್ಲ ಲಕ್ಷಣಗಳು ಬಹಳ ಕಡಿಮೆ ಬಹಳ ಕಡಿಮೆ ಜನದಲ್ಲಿ ಕಾಣಿಸುತ್ತೆ ಅನ್ನೋ ಮಾತು. ವೇಗ ಆಗಿದೆ ಅಂದರೆ ಎಷ್ಟು ನಾವು ಡೈರೆಕ್ಟಾಗಿ ಕನೆಕ್ಟ್ ಮಾಡೋಕ್ಕಾಗಂಗಿಲ್ಲ. ತಲೆ ಸುತ್ತು ತಲೆನೋವು ಅರ್ಥ ಆಗುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆದಾಗ ಈ ಸುಸ್ತಾಗೋದು ನೋಡಿ, ನಡೆದ ತಕ್ಷಣ ಸುಸ್ತಾಗೋದು, ನಡೆದ ತಕ್ಷಣ ಆಯಾಸ ಬರೋದು.
ಕನೆಕ್ಟೆಡ್ ಇಲ್ಲ ತಕ್ಷಣ ಸುಸ್ತಾಗೋದು,
ನಾವು ಇದಕ್ಕೆ ಹಲವಾರು ಕಾರಣಗಳಿದೆ, ಬಿ ಪಿ ಕೂಡ ಒಂದು ಕಾರಣ ಇಂಥ ಒಂದು ಲಕ್ಷಣಗಳಿಗೆ.
ಈ ರೀತಿ ಚಿಹ್ನೆ ಕಂಡು ಬಂದ್ರೆ ಅವರು ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಪರೀಕ್ಷೆ ಮಾಡ್ಕೋಬೇಕು.
ಈಗ ನಾನು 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 ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ಈ ಪ್ರತಿಯೊಬ್ಬರು ಒಂದು ಮೂವತ್ತು ವರ್ಷ ದಾಟಿದ ತಕ್ಷಣ ಚಿಹ್ನೆಗಳು ಅಥವಾ ಲಕ್ಷಣಗಳು ಬರೋದಕ್ಕೆ ತನಕ ಕಾಯಬಾರ್ದು. ಸುಮ್ಮನೆ ಹೋಗಿ ಬಿ ಪಿ ಚೆಕ್ ಮಾಡಿಸ್ತಾರೆ. ಮೂರು ತಿಂಗಳಕ್ಕೊಂದ್ಸರಿ, ನಾಲ್ಕು ತಿಂಗಳಕ್ಕೊಂದ್ಸರಿ, ತಪ್ಪೇನಿಲ್ಲ.
ಅಲ್ಲ, ಕೆಲವೊಂದು ಸಾರಿ ಯಾರೋ ಬೇರೆ ಯಾವುದೋ ಕಾಯಿಲೆಗಳಿಗೆ ಆಸ್ಪತ್ರೆಗೆ ಹೋದಾಗ ಬಿ ಪಿ ಚೆಕ್ ಮಾಡಿದಾಗ ಬಿ ಪಿ ಇದೆ ಅಂತ ಕಂಡು ಬಂದಿದೆ.
ಈಗ ಜ್ವರ ಬಂತು ಅಂದ್ರೆ ಮೂವತ್ತು, ನಮ್ಮ ಹಾಸ್ಪಿಟಲ್ ಅಲ್ಲಿ ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟು ಯಾರೇ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಬಿ ಪಿ ಚೆಕ್ ಮಾಡಿನೇ ಒಳಗೆ ಕಳಿಸ್ತಾರೆ.
ಹೌದು ಹೌದು ಮನೆಯೊಳಗೆ.
ಅವ್ರಿಗೆ ಬಿ ಪಿ ಪ್ರಾಬ್ಲಮ್ ಇರಲ್ಲ, ಅವ್ರಿಗೆ ನೆಗಡಿ ಬಂದಿರ್ಬೋದು, ಕಾಲು ನೋವು ಇರ್ಬೋದು, ಏನೇ ಇರ್ಬೋದು, ನಾನು ಬಿ ಪಿ ಚೆಕ್ ಮಾಡಿಕೊಂಡೆ ಒಳಗೆ ತೊಗೋತೀನಿ.
ಹೌದು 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 ಹೌದು
ಇದು ನಮ್ಮ ಡಾಕ್ಟರ್ ಕರ್ತವ್ಯ.
ಹೌದು
ಪೇಷಂಟ್ಸ್ I mean ಜನರ ಕಡೆಯಿಂದ ಏನಂತಂದರೆ ಅವ್ರಿಗೆ ಇದೊಂದು ಅರಿವಿರಬೇಕು. ನೋಡಿ, ಇದು ಸೈಲೆಂಟ್ ಕಿಲ್ಲರ್ ಅಂತ ಹೇಳಿದೆ.
ಹೌದು.
ಸೊ ಅವರಾಗೆ ಖುದ್ದಾಗಿ ಕೂಡ ನನಗೆ ಸುಮ್ಮನೆ ಬಿ ಪಿ ಚೆಕ್ ಮಾಡಿ ಅಂತ ಹೋಗ್ತಾ ಇರಬೇಕು. ಮೂವತ್ತು ವರ್ಷ ದಾಟಿದ ತಕ್ಷಣ ಇದು ಕಡ್ಡಾಯ ಅನ್ಕೊ.
ಅದು ಎಷ್ಟು ದಿನಕ್ಕೊಮ್ಮೆ ಅವರು ಚೆಕ್ ಮಾಡಿಸ್ಕೋಬೇಕಾಗತ್ತೆ?
ಮೂರು ತಿಂಗಳಕ್ಕೊಮ್ಮೆ ಸರಿ ಹೋಗುತ್ತೆ,
ಅದು ಯಾಕೆ ಅಂದರೆ ಕೆಲವರಲ್ಲಿ ಅದೇ ಒಂದು ಭಯ ಬಂದು ಪದೇ ಪದೇ ಹೋಗಿ ಅಥವಾ ಯಾವುದೋ ತಲೆನೋವು ಯಾವುದೋ ಕಾರಣಕ್ಕೆ ತಲೆನೋವು ಬಂದರೆ ತಕ್ಷಣ ಆಸ್ಪತ್ರೆಗೆ ಹೋಗಿ ಪರೀಕ್ಷೆ ಮಾಡಿಸೋದು ಈ ಥರದ್ದೆಲ್ಲ ಇರುತ್ತೆ.
ಕೊಂಬಿಡುತ್ತೆ. ಈಗ ನೋಡಿ, ಅಧಿಕ ರಕ್ತದೊತ್ತಡ ಕಾರಣಗಳಲ್ಲಿ ಅದೊಂದು ಕಾರಣನೇ.
ಹಾಂ ಹಾಂ ಓಕೆ ಹಾಂ ಓಕೆ.
ಆಂಗ್ಸೈಟಿ ಅಂತ ಹೇಳ್ತೇವೆ, ಸ್ಟ್ರೆಸ್ ಅಂತ ಹೇಳ್ತೇವೆ. ಅದರಿಂದನೂ ನನಗೆ ಬಿ ಪಿ ಬರುತ್ತಾ ಅಂತ ಭಯದಿಂದನೂ ಬಿ ಪಿ ಬರ್ಸ್ಕೊಂಡು ಹೋರಿದ್ದಾರೆ.
ಮತ್ತು ಹೇಗೆ ಇದಕ್ಕೆಲ್ಲ ಏನು ಕಾರಣ? ಈ ಹಿಂದಿನ ನಮ್ಮ ಒಂದು ಮೂವತ್ತು ನಲವತ್ತು ವರ್ಷಗಳಲ್ಲಿ ಈ ರೀತಿಯಾದಂತಹ ಬ್ಲಡ್ ಪ್ರೆಷರ್ ಅಂತಕ್ಕಂಥದ್ದು, ಅಧಿಕ ರಕ್ತದೊತ್ತಡ ಈ ಥರದ್ದು ತೀರಾ ಕಡಿಮೆ ಕೇಳ್ತಾ ಇತ್ತು. ಊರಲ್ಲಿ ಒಬ್ರಿಗೆ ಇಬ್ರಿಗೆ ಇದ್ದರೆ ಅದು ದೊಡ್ಡ ಸುದ್ದಿ ಆಗೋದು.
ನಿಜ
ಇವಾಗ ಮನೆಗೆ ಒಬ್ಬೊಬ್ರಿಗೆ ಮತ್ತು ಕೆಲವು ಸಂದರ್ಭಗಳಲ್ಲಿ ಮನೇಲಿ ಎಲ್ಲರಿಗೂ ಕೂಡ ಈ ರೀತಿ ಆಗಿದೆ.
ನಿಜ.
ಏನು ಕಾರಣ ಇರ್ಬೋದು ಡಾಕ್ಟರ್ ಇದಕ್ಕೆಲ್ಲ?
ಈಗ ನೋಡಿ, ಮುಂಚೆಯಿಂದ ಏನು ನಮ್ಮ ಪುಸ್ತಕದಲ್ಲಿ ಏನು ಓದ್ತೇವೆ, ಇದಕ್ಕೆ ಕಾರಣಗಳಿಲ್ಲ ಅಂತ ಹೇಳ್ತಾ ಇದ್ವಿ. ಅದಾದಮೇಲೆ ಪಾರಂಪರಿಕ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹೆರಿಡಿಟಿ.
ಈಗ ನಮ್ಮ ತಂದೆಗಿತ್ತು, ನನಗೆ ಬರ್ತಾ ಇದೆ ಅಂತ, ಹೆರಿಡಿಟಿ ಅಂತ. ಇತ್ತೀಚೆಗೆ ಏನಾಗ್ತಾ ಇದೆ, ನಮ್ಮ ಜೀವನ ಶೈಲಿ ಏನಿದೆ ಅಲ್ವಾ, ನಾವು ತಿನ್ನೋ ಆಹಾರದಿಂದ ಹಿಡಿದು ನಾವು ಮಾಡೋ ಎಕ್ಸಸೈಸಿಂದ ಹಿಡಿದು ನಮ್ಮ ಜೀವನ ಶೈಲಿ, ಎಕನಾಮಿಕ್ಸ್ ಅಂತ ಹೇಳ್ತೀವಿ ನೋಡಿ, ಫೈನಾನ್ಸಸ್, ನಾವು ಸ್ಟ್ರೆಸ್ ಏನು ತೊಗೊತಾ ಇದ್ವಿ. ಮುಂಚೆ ಏನಿತ್ತು, ಫಿಸಿಕಲ್ ಎಕ್ಸಸೈಸ್ ಇತ್ತು, ಈಗಿಲ್ಲ. ಇದೆಲ್ಲದನ್ನು ಕನ್ಸಿಡರ್ ಮಾಡಿ ನಮಗೆ ತಂದೆಗಿದ್ದರೆ ಮಾತ್ರ ಮಗನಿಗೆ ಬರುತ್ತೆ ಅನ್ನೋದು ಸುಳ್ಳಾಗ್ಬಿಟ್ಟಿದೆ.
ಹೌದು ಹೌದು
ಈಗ ಯಾರಿಗಾದರೂ ಬರ್ಬೋದು.
ಹೌದು ಹೌದು
ಸೊ ಕಾರಣಗಳಿಲ್ಲ ಅಂತ ಹೇಳ್ತಾ ಇದ್ದೀವಿ, ಆದರೆ ಸ್ಟ್ರೆಸ್ ಒಂದು ಮೊದಲನೆಯ ಕಾರಣ.
ಓಕೆ.
ಎರಡನೇದು ನಮ್ಮ ಫುಡ್, ಅಧಿಕ ಸಾಲ್ಟ್ ಅಂದರೆ ಉಪ್ಪು ಸೇವಿಸೋದು, ಆ ಉಪ್ಪು ಜಾಸ್ತಿ ಸೇವಿಸೋದು, ಎಣ್ಣೆ ಪದಾರ್ಥಗಳು ಅಥವಾ ಈ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೇವೆ, ಸ್ವೀಟ್ ಪದಾರ್ಥಗಳು ಜಾಸ್ತಿ ತಿಂದು ಒಬೆಸಿಟಿ ಅಂತ ಹೇಳಿ, ಒಬೆಸಿಟಿ ಅಧಿಕ ತೂಕ, ಅಧಿಕ ತೂಕ ಆದ್ರೂ ಬಿ ಪಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಉಪ್ಪಿನಂಶ ಇರ್ತದೆ. ಓಕೆ.
ಅದಾದಮೇಲೆ ಈಗ ನೋಡಿ, ಇತ್ತೀಚೆಗೆ ಏನಾಗ್ತಾ ಇದೆ, M N C multinational company ಅಂತ ಹೇಳ್ತೇವೆ.
ಹೌದು
ಕೆಲವರು ನಾನೊಂದು American shift, London U K shift ಅಂತ ಹೇಳ್ತಾರೆ. ಅಂದರೆ ಟೈಮಿಂಗ್ ಕೂಡ, ಮಲಗೋ ಟೈಮಿಂಗ್ ಕೂಡ ಡಿಸ್ಟರ್ಬ್ ಆಗ್ಬಿಟ್ಟಿದೆ.
ಹೌದು.
ಅದು ಕೂಡ ಒಂದು ಬಿ ಪಿಗೆ ಒಂದು ಕಾರಣ ಆಗುತ್ತೆ.
ಮತ್ತು ನಿದ್ರಾಹೀನತೆ.
ನಿದ್ರೆ ಅದು ಬಹಳ ಇಂಪಾರ್ಟೆಂಟ್. ನಿದ್ರೆಯಿಂದ ಇವೆಲ್ಲ ಅಲ್ಲದೆ ಬೇರೆ ಕೂಡ ಕೆಲವು ಕಾರಣ ಇರ್ತವೆ. ಈಗ ನೋಡಿ, ಕೆಲವರಿಗೆ ಪಿ ಸಿ ಒ ಡಿ ಅಂತ ಹೇಳ್ತೀವಿ ಲೇಡೀಸ್ಗೆ, ಅವರು ಅದರಿಂದ ಸ್ವಲ್ಪ ದಪ್ಪ, ಹಾರ್ಮೋನ್ ಡಿಸ್ಟರ್ಬೆನ್ಸಸ್ ಆಗುತ್ತೆ, ಅದರಿಂದನೂ ದಪ್ಪ ಆಗ್ತಾರೆ.
ಹ್ಞೂ
ಕೆಲವರಿಗೆ ಕಿಡ್ನಿ ತೊಂದರೆಗಳಿರ್ತವೆ, ಕಿಡ್ನಿ ತೊಂದರೆಗಳಿದ್ರೂ ಬಿ ಪಿ ಜಾಸ್ತಿ ಆಗೋ, ಅಂದರೆ ಅವ್ರಿಗೇನೋ ಕಿಡ್ನಿನಲ್ಲಿ ಕಲ್ಲು ಬಂದಿರುತ್ತೆ ಅಂದ್ಕೊಳ್ಳಿ ಎಕ್ಸಾಂಪಲ್, ಅದರಲ್ಲಿ ಕಿಡ್ನಿಗಳ ಕಲ್ಲು ಬಂದಿದ್ದಕ್ಕೋಸ್ಕರ ಕಿಡ್ನಿ ಡ್ಯಾಮೇಜ್ ಆಗಿ ಆ ಕಿಡ್ನಿ ಡ್ಯಾಮೇಜ್ ಆಗೋದ್ರಿಂದ ಬಿ ಪಿ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಕಿಡ್ನಿ ಕೂಡ ಬಿ ಪಿನ ಕಂಟ್ರೋಲ್ ಮಾಡ್ಕೊಳ್ಳೋದ್ರಲ್ಲಿ ಬಹಳ ಕೆಲಸ ಮಾಡುತ್ತೆ. ಲಿವರ್ ಪ್ರಾಬ್ಲಮ್ಸ್ ಅಂದರೆ ಡ್ರಿಂಕ್ಸ್ ಮಾಡಿ ಮಾಡಿ ಲಿವರ್ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಅದರಿಂದ ಕೂಡ ಕೆಲವು ಮೆಡಿಸಿನ್ಸ್ ಬರ್ತವೆ. ಆ ಕೆಲವು ಮೆಡಿಸಿನ್ಸ್ ತೊಗೊಂಡ್ರು, ಫಾರ್ ಎಕ್ಸಾಂಪಲ್ ಈ ಹೆಣ್ಮಕ್ಳು ತೊಗೊಂತ ಸಂಡೇ ಮಂಡೇ ಟ್ಯಾಬ್ಲೆಟ್ಸ್ ಬರುತ್ತೆ, ಅದರಿಂದನೂ ಬಿ ಪಿ ಜಾಸ್ತಿ ಆಗುತ್ತೆ.
ಓಕೆ.
ಅದಾದಮೇಲೆ ಈಗ ಪೇನ್ ಕಿಲ್ಲರ್ಸ್ ತೊಗೊಂಡ್ರು ಬಿ ಪಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಲವಾರು ಮೆಡಿಸಿನ್ಸ್ ಇದ್ದಾವೆ, ನಾವು ಡಾಕ್ಟರ್ಸ್ ಸಜೆಷನ್ ಇಲ್ದಂಗೆ ತೊಗೊಂಡ್ರು ಬಿ ಪಿ ಬರುತ್ತೆ. ಇವೆಲ್ಲವೂ ಭಾಳ ಕಡಿಮೆ, ಬಟ್ ಅದು ಕೂಡ ಚಾನ್ಸಸ್ ಇರುತ್ತೆ. ಮ್ಯಾಕ್ಸಿಮಮ್ ಪೇಷಂಟ್ಸಲ್ಲಿ ಜೀವನ ಶೈಲಿ ಏನಿದೆ ಅಲ್ವಾ, ಅದು ಬಹಳ ಮುಖ್ಯವಾದ ಕಾರಣ ಅದು.
ಇಷ್ಟೆಲ್ಲ ಹಾಗೆ ಅಧಿಕ ರಕ್ತದೊತ್ತಡ ಅನ್ನೋದು ಕಾಣಿಸ್ಕೊಳ್ತು ಅಂತ ತಿಳ್ಕೊಳ್ಳೋಣ. ಅವರು ಸರಿಯಾದ ರೀತಿಯ ಚಿಕಿತ್ಸೆಯನ್ನು ಪಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ತೋರಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಯಾವೆಲ್ಲ ಗಂಭೀರ ಪ್ರಮಾಣದ ಆರೋಗ್ಯ ಸಮಸ್ಯೆಗಳು ಅವರಿಗೆ ಕಾಡಬಹುದು ಅಂತೇಳಿ?
ಮೊದಲನೇದಾಗಿ ಹೇಳಿದೆ ನಾನು ಸೈಲೆಂಟ್ ಕಿಲ್ಲರ್ ಅಂತ. ಈಗ ನೋಡಿ, ಬಿ ಪಿ ರಕ್ತದೊತ್ತಡ ಜಾಸ್ತಿ ಆದಾಗ ಮೆದುಳಲ್ಲಿ ಯಾವುದಾದ್ರೂ ರಕ್ತನಾಳ ಸ್ವಲ್ಪ ಸೂಕ್ಷ್ಮವಾಗಿರುತ್ತೆ.
ಹ್ಞೂ
ಸಾಫ್ಟ್ ಇದ್ದಾಗ ಈ ರಕ್ತದೊತ್ತಡಕ್ಕೆ ಆ ಪೈಪಿಂದ ಗೋಡೆ ಏನಿರುತ್ತಲ್ವ ತಡ್ಕೊಳ್ಳಾರ್ದಷ್ಟು ಪ್ರೆಷರ್ ಜಾಸ್ತಿ ಆಯಿತು ಅಂದರೆ ಯೂಶ್ವಲಿ ಕೆಲವು ಟೈಮಲ್ಲಿ ಒನ್ ಸಿಕ್ಸ್ಟಿಗೂ ಸ್ಟ್ರೋಕ್ ಆಗಿದ್ದು ನೋಡಿದ್ದೀವಿ, ಒನ್ ಸಿಕ್ಸ್ಟಿಗೂ ತೊಂದರೆ ಆಗಿದ್ದು ನೋಡಿದ್ದೀವಿ, ಒನ್ ಏಯ್ಟಿಗೂ ತೊಂದರೆ. ಏನಾಗುತ್ತೆ ಹಂಗೆ ರಕ್ತದೊತ್ತಡ ಜಾಸ್ತಿ ಆದ ತಕ್ಷಣ ಆ ಮೆದುಳಲ್ಲಿರೋ ರಕ್ತನಾಳ ಒಂದು ಫಟ್ ಅಂತ ಒಡೆದೋಗ್ಬಿಡೋದು.
ಹಾಂ
ಒಡೆದ ತಕ್ಷಣ ರಕ್ತ ಸರ್ ಅಂತ ಲೀಕ್, ಅದಾದ ತಕ್ಷಣ ಅಲ್ಲಿಂದ ರಕ್ತ ಎಲ್ಲ ಅಲ್ಲಿ ಒಂದು ಗಡ್ಡೆ ಕಟ್ಟಿಬಿಡುತ್ತೆ. ಈಗ ಒಂದು ಪಾರ್ಟ್ ಆಫ್ the ಬ್ರೈನ್ಗೆ ಬ್ಲಡ್ ಸಿಕ್ಕಿಲ್ಲ, ಅದು ಯಾಕಂದರೆ ಲೀಕ್ ಆಗಿಬಿಡುತ್ತೆ ಒಂದು.
ಹಾಂ
ಎರಡನೇದು, ಆ ಲೀಕ್ ಆಗಿರೋ ಬ್ಲಡ್ಡು ಹಾಗೆ ಹರಿದೋಗಿಲ್ಲ, ಅಲ್ಲಿ ಗಡ್ಡೆ ಕಟ್ಟುತ್ತೆ.
ಓ
ಸೊ ಆ ಗಡ್ಡೆ ಕಟ್ಟೋದ್ರಿಂದ ಪರಿಣಾಮಗಳು, ಆ ರಕ್ತ ಸೇರಲಿಲ್ಲ ಅನ್ನೋದಕ್ಕೆ ಕೂಡ ಒಂದು ಸ್ವಲ್ಪ ಬ್ರೈನ್ ಡೆತ್. ಇದು maximum times, most of times irreversible brain damage ಥರ ಬಂದ್ಬಿಡುತ್ತೆ. ಅದರಿಂದ ಸ್ಟ್ರೋಕ್ ಆಗುತ್ತೆ. ಸ್ಟ್ರೋಕ್ ಅಂದರೆ ಏನು? ಒಂದು ಸೈಡ್ ಆಫ್ the body ಅಥವಾ ಒಂದು ಸೈಡ್ ಆಫ್ the ಅಥವಾ ಒಂದು ಕೈಯೋ ಒಂದು ಕಾಲು ಅಥವಾ ಎರಡು ಕೈ ಕಾಲು ಅಥವಾ ನಾಲ್ಕು, ಎರಡು ಕೈ ಎರಡು ಕಾಲು ಕೂಡ ಬೀಳ್ ಹೋಗೋ ಚಾನ್ಸಸ್ ಇರುತ್ತೆ. ಕೆಲವು ಟೈಮಲ್ಲಿ ಬಹಳನೇ ಬ್ಲೀಡಿಂಗ್ ಆಗಿತ್ತು, ಬಹಳ ದೊಡ್ಡ ಗಡ್ಡೆ ಕಟ್ಟಿತ್ತು ಅಂತಂದರೆ ಜನರು ಕೋಮಾಗೆ ಹೋಗಿ ಸಾವನ್ನಪ್ಪೋ ಚಾನ್ಸಸ್ಸು ಇರುತ್ತೆ. That's why silent killer. ಇದು ಬ್ರೈನ್ಗೆ ಸಂಬಂಧಪಟ್ಟಂಗೆ. ಹಾರ್ಟಿಗೆ ಸಂಬಂಧಪಟ್ಟಂಗೆ ಬಿ ಪಿ ಜಾಸ್ತಿ ಆದಾಗ ಹಾರ್ಟ್ ಪಂಪ್ ಮಾಡಬೇಕಲ್ವಾ ಪೈಪಲ್ಲಿ, ಆ ಪೈಪ್ಗಳಲ್ಲಿ ರಕ್ತದೊತ್ತಡ ಜಾಸ್ತಿ ಯಾಕೆ? ಅವರು ಜಾಸ್ತಿ ದಪ್ಪ ಇದ್ರು ಅಥವಾ ಬೇರೆ ಏನಾದರೂ ಕಾರಣಗಳಿಂದ ಬಿ ಪಿ ಜಾಸ್ತಿ ಆಯಿತು ಅಂದರೆ ಹಾರ್ಟ್ ಅದಕ್ಕೆ ಆಪೋಸಿಟ್ ಆಗಿ ಹಾರ್ಟ್ ಜೋರ ಜೋರ ಪಂಪ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಅದರಿಂದ ಹಾರ್ಟ್ ಬಾವು ಬರೋ ಚಾನ್ಸಸ್ ಇರುತ್ತೆ, ಹೈಪರ್ಟ್ರೋಫಿ ಅಂತ ಹೇಳ್ತೇವೆ.
ಓ
ಅದರಿಂದ ಹಾರ್ಟ್ ಅಟ್ಯಾಕ್ ಚಾನ್ಸಸ್ ಜಾಸ್ತಿ. ಸೊ ಹಾರ್ಟಿಗೆ ಆ ಥರ ತೊಂದರೆ ಆಗುತ್ತೆ. ಕಿಡ್ನೀಸ್, ಬಿ ಪಿ ಜಾಸ್ತಿ ಆದರೆ ಕಿಡ್ನಿಗಳು ಡ್ಯಾಮೇಜ್ ಆಗ್ತವೆ. ಯಾಕೆ ಡ್ಯಾಮೇಜ್ ಆಗ್ತವೆ? ಈಗ ಕಿಡ್ನಿ you ಬ್ಲಡ್ನ ಫಿಲ್ಟರ್ ಮಾಡಿ ಯೂರಿನ್ನ ಉತ್ಪತ್ತಿ ಮಾಡುತ್ತೆ. ಸೊ ಎಲ್ಲ ಬ್ಯಾಡ್ ಕೆಮಿಕಲ್ಸ್ ಎಲ್ಲ.
ಹ್ಞೂ ಹ್ಞೂ
ಈಗ ಪ್ರೆಷರ್ ಜಾಸ್ತಿ ಇದ್ದಾಗ ಅಲ್ಲಿ ಏನು ಫಿಲ್ಟ್ರಿಂಗ್ ಮೆಂಬ್ರೇನ್ ಇರುತ್ತೆ ನೋಡಿ, ಫಿಲ್ಟ್ರಿಂಗ್ ಪರ್ದೆ ಅಂತ ಏನಿರುತ್ತಲ್ಲ, ಅದು ಹರಿದೋಗು, ಅದು ಡ್ಯಾಮೇಜ್ ಆಗಿಬಿಡುತ್ತೆ. ಸೊ ಇದಕ್ಕೆ ಕಿಡ್ನೀಸ್ ಕೂಡ ಡ್ಯಾಮೇಜ್ ಆಗ್ತವೆ ಬಿ ಪಿನಲ್ಲಿ.
ಹ್ಞೂ ಹ್ಞೂ
ಅದಾದಮೇಲೆ ಕಣ್ಣಿನ ತೊಂದರೆ, ಕಣ್ಣಿನ ರೆಟಿನಾ ಅಂತ ಏನು ಹೇಳ್ತೀವಿ, ಕಣ್ಣಿನ ಪರ್ದೆಗಳಲ್ಲಿ ರಕ್ತನಾಳ ಭಾಳ ಸೂಕ್ಷ್ಮ ಇರ್ತವೆ. ಅವು ಕೂಡ ಕೆಲವು ಟೈಮಲ್ಲಿ ಹೊಡೆದ್ಬಿಟ್ಟು ಎಲ್ಲಿ ಬ್ರೈನಲ್ಲಿ ಹೆಂಗೆ ಹೊಡಿತವೆ ಸ್ಟ್ರೋಕ್ ಅಂತೆ, ಹಂಗೆ ರೆಟಿನಲ್ ಸ್ಟ್ರೋಕ್ಸ್ ಕೂಡ ಆಗೋ ಚಾನ್ಸಸ್ ಇರ್ತವೆ.
ಹಾಂ ಹಾಂ
ದೃಷ್ಟಿ ಪರ್ಮನೆಂಟಾಗಿ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇದೇ ಥರ ಬಿ ಪಿ ಭಾಳ ವರ್ಷಗಳಿಂದ ನಾವು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ರಕ್ತನಾಳಗಳು ಮೆದುಳಲ್ಲಿ ಡ್ಯಾಮೇಜ್ ಆಗ್ತಾ ಆಗ್ತಾ ನಮ್ಮ ಮೆಮೊರಿ ಪ್ರಾಬ್ಲಮ್ಸ್ ಹೋಗೋದು, ವಯಸ್ಸಾದಂಗೆಲ್ಲ ವಯಸ್ಸಾದಂಗೆಲ್ಲ ನಮ್ಮ ಮೆಮೊರಿ ಪ್ರಾಬ್ಲಮ್ಸ್ ಹೋಗೋದು, ಅಥವಾ ನಮ್ಮ ಏನಂತೆ ಕಾಗ್ನಿಟಿವ್ ಕೆಪಾಸಿಟಿ ಅಂತಂದರೆ ಈ ಲೆಕ್ಕಾಚಾರ, ಆಲೋಚನಾ ಶಕ್ತಿ, ಇದೆಲ್ಲದನ್ನು ಓವರ್ ಟೈಮಲ್ಲಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ.
ಆದಷ್ಟು ಡಾಕ್ಟ್ರೇ, ಇಷ್ಟೆಲ್ಲ ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ಹೇಳಿ ನಮ್ಮ ಕೇಳುಗರಿಗೆ ಒಂದಷ್ಟು ಭಯ ಅಂತೂ ಶುರುವಾಗ್ಬಿಟ್ಟಿದೆ. ಅದರಲ್ಲೂ ಬಿ ಪಿ ಇರೋರ್ಗಂತೂ ಖಂಡಿತವಾಗ್ಲೂ ಭಯ ಶುರುವಾಗಿರುತ್ತೆ. ಹಾಗಾದರೆ ಇದಕ್ಕೆಲ್ಲ ಸೂಕ್ತವಾದ ಚಿಕಿತ್ಸೆಗಳು ಏನೇನೆಲ್ಲ ಇದೆ ಅಂತ ತಿಳಿಸ್ಕೊಟ್ಬಿಡಿ ಹಾಗೇನೆ.
ಅಲ್ಲಿ ಈಗ ಅರಿವನ್ನು ಮೂಡಿಸೋದು ನನ್ನ ಕರ್ತವ್ಯ. ಇದು ಇದು ನಾನು ನನ್ನ ಪ್ರಾಕ್ಟೀಸಲ್ಲಿ ಅಥವಾ ನಾವು ಟ್ರೀಟ್ಮೆಂಟ್ ಮಾಡೋ ಟೈಮಲ್ಲಿ ಇವೆಲ್ಲ ಕಂಡು ಬರ್ತಿರೋ ಕಾರಣಕ್ಕೋಸ್ಕರ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ.
ಹಾಂ
ಸೊ ದಯವಿಟ್ಟು ಯಾವುದೇ ಥರದ ಭಯ ಇಟ್ಕೋಬೇಡಿ. ಡಾಕ್ಟರು ಪ್ರತಿಯೊಂದು ನಮ್ಮ ಭಾರತ ದೇಶ ಬಹಳ ಅದೃಷ್ಟ ದೇಶ. ಯಾಕಂದರೆ ಪ್ರತಿಯೊಂದು ರೋಡ್ನಲ್ಲಿ ಇಬ್ಬರು ಮೂರು ಜನ ಡಾಕ್ಟರ್ಸ್ ಇರ್ತವೆ.
ಹೌದು.
ಬೇರೆ ದೇಶಗಳಲ್ಲಿ ಹಾಗಲ್ಲ. ಬೇರೆ ದೇಶಗಳು ಮೂರು ಮೂರು ತಿಂಗಳ ಕಾಯಬೇಕಾಗತ್ತೆ. ಇಲ್ಲಿ ನೀವು ಮೂರು ತಿಂಗಳಕ್ಕೊಂದ್ಸರಿ ಅಲ್ಲ, ದಿನಕ್ಕೆ ಮೂರು ಸರಿ ಬಂದ್ರೂ ಡಾಕ್ಟರ್ ಈಸಿಯಾಗಿ ಸಿಗೋ ಚಾನ್ಸಸ್ ಇರುತ್ತೆ. ಬಳಸ್ಕೊಳ್ಳಿ, ರೆಗ್ಯುಲರ್ ಆಗಿ ಚೆಕ್ ಮಾಡಿಸ್ಬೇಕು, ಡಾಕ್ಟರ್ ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಬೇಕು. ಅದಲ್ಲದೆ ಈಗ ನಮ್ಮ ಕೇಳುವರಿಗೆ ಏನು ಹೇಳ್ಬೇಕು ಅನ್ಸ್ಕೋತೀನಿ ಅಂದರೆ, ಬಿ ಪಿ ಬರಲಾರ್ದಂಗೆ ಇರೋದಕ್ಕೆ ಅಥವಾ ಬಿ ಪಿ ಬಂದ್ರೂ ಏನು ಮಾಡಬೇಕು ಅಂದರೆ, ಈಗ ನೋಡಿ ನಾನು ಹೇಳಿದೆ ಒಬೇಸಿಟಿ ಅಂದರೆ ತೂಕ ಜಾಸ್ತಿ ಇದ್ದಾಗ ಬಿ ಪಿ ಜಾಸ್ತಿ ಆಗುತ್ತೆ, ತೂಕ ಕಡಿಮೆ ಮಾಡಿಸ್ಕೋಬೇಕು. ತೂಕ ಕಡಿಮೆ ಹೇಗೆ ಮಾಡ್ಕೋತೀವಿ ನಾವು?
ಹ್ಞೂ
ಎಕ್ಸಸೈಸ್ ಮಾಡ್ತೇವೆ. ಎಕ್ಸಸೈಸ್ ಅಂದರೆ ವಾಕಿಂಗು, ರನ್ನಿಂಗು. ಚಿಕ್ಕ ವಯಸ್ಸಿನವ್ರ ಹತ್ರ ಜಿಮ್ಗೆ ಹೋಗ್ತಾರೆ ಅಥವಾ ಯೋಗ ಮಾಡ್ತಾರೆ. ಸೊ ಅವ್ರವ್ರ ವಯಸ್ಸಿಗೆ ವಯಸ್ಸಿಗೆ ತಕ್ಕನಂಗೆ ಒಂದು ತಾಸು ಅಥವಾ ಒಂದೂವರೆ ತಾಸು ಕಂಪಲ್ಸರಿ ಎಕ್ಸಸೈಸ್ ಮಾಡಬೇಕು. ಎಕ್ಸಸೈಸ್ ಮಾಡೋದ್ರಿಂದ ರಕ್ತನಾಳಗಳದ್ದು ಸ್ಟ್ರೆಚಬಿಲಿಟಿ ಏನು ಎಲಾಸ್ಟಿಸಿಟಿ ಅಂತ ಅದು ಚೆನ್ನಾಗಾಗುತ್ತೆ, ಬಿ ಪಿನ ತಡ್ಕೊಳ್ಳೋ ಕೆಪಾಸಿಟಿ ಬರುತ್ತೆ ಒಂದು. ಎರಡನೇದು ಬೆವರು ಬಿಡ್ತೇವೆ, ಅದರಿಂದ ಸಾಲ್ಟ್ ಕೂಡ ಸ್ವಲ್ಪ ಹೊರಗಡೆ ಬೀಳುತ್ತೆ, ಅದರಿಂದನೂ ಬಿ ಪಿ ಕಡಿಮೆ ಆಗುತ್ತೆ, ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ಕೂಡ ಚೆನ್ನಾಗಾಗುತ್ತೆ. So exercise by and weight loss ಇಲ್ಲಿಗೆ ಬರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಸಾಲ್ಟ್ ಕಡಿಮೆ ತಿನ್ನೋದು, ಅದು ಬಹುಮುಖ್ಯ ಅದು.
ಹ್ಞೂ
Because salt B ಪಿಗೆ ಡೈರೆಕ್ಟ್ ಕನೆಕ್ಷನ್ ಇರುತ್ತೆ. ಹೇಗೆ ಶುಗರ್ ಸಕ್ಕರೆ ಬಂದುಬಿಟ್ಟು ಡಯಾಬಿಟಿಸ್ಗೆ ಅಂತ ಹೇಳ್ತೇವೆ, ಸಾಲ್ಟ್ ಬಂದುಬಿಟ್ಟು ಬಿ ಪಿಗೆ ಹೇಳ್ತೇವೆ. ಸೊ ಸಾಲ್ಟ್ ಎಷ್ಟು ಕಡಿಮೆ ತಿಂದರೂ ಅಷ್ಟು ಒಳ್ಳೆಯದು.
ಹ್ಞೂ
ಅದಾದಮೇಲೆ ಈ ಡ್ಯಾಶ್ ಡಯಟ್ ಅಂತ ಹೇಳ್ತೀವಿ. ಇದು ನೋಡಿ, ಸ್ಪೆಸಿಫಿಕಲಿ ಡ್ಯಾಶ್ ಡಯಟ್ ಅಂದರೆ dietary approach to stop hypertension, D A S H ಅಂತ ಹೇಳ್ತೇವೆ. ಏನು ಸ್ಪೆಷಲ್ ಏನೂ ಇಲ್ಲ, ಸಾಲ್ಟ್ ಕಡಿಮೆ, ಆದಷ್ಟು ಕಚ್ಚಾ ವೆಜಿಟೇಬಲ್ಸ್, ಹಸಿ ತರಕಾರಿ, ರಾ ವೆಜಿಟೇಬಲ್ಸ್ನ ತಿನ್ನೋದು ಅಭ್ಯಾಸ ಮಾಡ್ಕೋಬೇಕು.
ಹಸಿ ತರಕಾರಿಗಳು,
ಪ್ರತಿ ಸಾರಿ ಏನೋ ಒಂದು ಚಪಾತಿ ತಿಂದಿವಿ, ಅದ್ರ ಜೊತೆ ಮತ್ತೆ ಒಂದು ರಾ ವೆಜಿಟೇಬಲ್, ಅಥವಾ ರಾತ್ರಿ ಒಂದು ಸಾರಿ ಬರೀ ರಾ ವೆಜಿಟೇಬಲ್ ಮಾತ್ರನೇ ತಿಂತಾರೆ ವೇಟ್ ಲಾಸ್ ಮಾಡ್ಕೋಬೇಕು ಅಂದವರು.
ಹ್ಞೂ ಹ್ಞೂ
ಸೊ ರಾ ವೆಜಿಟೇಬಲ್ಸ್ ದಿನಕ್ಕೊಂದು ಎರಡು ಸಾರಿ ಕಂಪಲ್ಸರಿ, ಒಂದು ಸಾರಿ ಫ್ರೂಟ್ ಕಂಪಲ್ಸರಿ.
ಹ್ಞೂ
ಇದು ಡ್ಯಾಶ್ ಡಯಟ್ ಅಂತ ಹೇಳ್ತೇವೆ. ಸಾಲ್ಟ್ ಕಡಿಮೆ, ಫೈಬರ್ ಜಾಸ್ತಿ. So raw vegetables and fruits ಇದು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕಾಗತ್ತೆ.
okay.
ಅದಾದಮೇಲೆ so smoking and drinking should be completely stopped ಅಷ್ಟೇ.
ಹಾಂ
ಬಿ ಪಿ ಅನ್ನೋ ಭಯ ಇತ್ತು ಅಥವಾ ಬಿ ಪಿ ಬಂದಿದೆ ಅಂದ ತಕ್ಷಣ ಅಲ್ಲಿಂದ ಸಿ ಸಡನ್ನಾಗಿ ಸ್ಟಾಪ್ ಮಾಡೋಕ್ಕಾಗಲ್ಲ. ಈ ಪಾಯಿಂಟ್ ನಾನು ಕೇಳೋರಿಗೆ ಹೇಳ್ತೇನೆ.
ಹ್ಞೂ
ದಯ ಸಡನ್ನಾಗಿ ಅದು ನಾನು ಒಂದು ಆರು ವರ್ಷದಿಂದ ಹತ್ತು ವರ್ಷದಿಂದ ಡ್ರಿಂಕ್ಸ್ ಮಾಡ್ತಾ ಇದ್ದೀನಿ ಡಾಕ್ಟರ್, ನೀವು ಹೇಳಿದ ತಕ್ಷಣ ಬಿಟ್ಬಿಟ್ಟಿದ್ದೀನಿ, ನನಗೆ ಆಗಲ್ಲ. ಸೊ ಅದನ್ನು ಕ್ರಮೇಣ ಕಡಿಮೆ ಮಾಡ್ಕೊಂಬರ್ಬೇಕು.
ಹ್ಞೂ
ಸ್ಮೋಕಿಂಗ್ ಆಗಲಿ ಡ್ರಿಂಕಿಂಗ್ ಆಗಲಿ ಕ್ರಮೇಣ ಕಡಿಮೆ ಮಾಡ್ಕೊಂಬಂದು ಬಂದ್ ಮಾಡಲೇಬೇಕು, ಅದನ್ನು ಮಾಡಲೇಬೇಕು.
ಮಾಡಿ
ಇನ್ನು ಬಹುಮುಖ್ಯವಾಗಿ ಬಹಳ ಇಂಪಾರ್ಟೆಂಟ್ ಅಂದರೆ ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ವಿಷಯದಲ್ಲಾಗಲಿ, ಈಗ ನಿದ್ದೆ ವಿಷಯದಲ್ಲಾಗಲಿ, ನಮಗೆ ನಿದ್ದೆ ಟೈಮ್ ಬಂದಾಗ ನಿದ್ದೆ ಆಲೋಚನೆ ಬಿಟ್ಟರೆ ಬೇರೆ ಇರಬಾರ್ದು.
ಹಾಂ
ಕೆಲಸದ ಆಲೋಚನೆ ನಿದ್ದೆ ಟೈಮಲ್ಲಿ ತರಬಾರ್ದು.
ಹ್ಞೂ
ಸೊ ಈಗ ಕೆಲಸ ಮಾಡೋ ಟೈಮಲ್ಲಿ ನಮ್ಮದು ಬರೀ ಕೆಲಸದ ಏನು ಡಿಸ್ಟರ್ಬೆನ್ಸ್ ಏನು ನಮ್ಮ ನಮ್ಮ ಕೆಪಾಸಿಟಿಗಿಂತ ಮೀರಿ ನಾವು ಅದನ್ನು ಆಲೋಚನೆಗೆ ಹೋಗಬಾರ್ದು.
ಹೋಗ್ಬಾರ್ದು.
ನಾವು ತಡ್ಕೊತೀವಿ, ಇಷ್ಟು ಆಲೋಚನೆ ಮಾಡಿದ್ರೆ, ಇಷ್ಟು ಕ್ಯಾಲ್ಕುಲೇಟ್ ಮಾಡಿದ್ರೆ ನನ್ನ ಕೆಲಸ ನಡೆಯುತ್ತೆ ಅಂದರೆ ವೆಲ್ ಆ್ಯಂಡ್ ಗುಡ್. ಅದಕ್ಕಿಂತ ಮೀರಿ ಪ್ರೆಷರ್ ತೊಗೊಳ್ಳೋದು ಸೇಫ್ ಅಲ್ಲ.
ಮತ್ತು ಯಾರನ್ನೋ ಮೆಚ್ಚೋಗೋಸ್ಕರ ನಾವು ಹೆಚ್ಚು ಹೆಚ್ಚು ಕೆಲಸಗಳನ್ನ ಸ್ವೀಕಾರ ಮಾಡಿ ಮಾಡೋಕ್ಕೆ ಹೋಗ್ಬಾರ್ದು.
ಮಾಡಬಾರ್ದು ಮಾಡಬಾರ್ದು ಅತಿ ಆಲೋಚನೆಗಳು ಮಾಡಬಾರ್ದು, ಅವಶ್ಯಕತೆ ಇಲ್ದಿರೋ ವಿಷಯಗಳಲ್ಲಿ ತಲೆ ದೂಕಬಾರ್ದು.
ಹೌದು ಹೌದು.
ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ ಅಂದರೆ ಧ್ಯಾನ, ಅದು ಮೈಂಡ್ನ ಕಂಟ್ರೋಲ್ ಮಾಡ್ಕೊಳ್ಳೋ ಒಂದು ಎಕ್ಸಸೈಸ್. ಅದನ್ನು ಮಾಡಿದ್ರೆ ಬಹಳ.
ಡಾಕ್ಟ್ರೆ, ಇನ್ನೊಂದು ಏನಂತ ಹೇಳಿದ್ರೆ, ಈಗ ರಾತ್ರಿ ಪಾಳಿನಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತಕ್ಕಂಥ ನಮ್ಮ I T B T ಕಂಪನಿಯ ಉದ್ಯೋಗಿಗಳಾಗ್ಬೋದು, ಈಗೆಲ್ಲ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಮನೆಗಳಲ್ಲಿ ಎಷ್ಟೋ ನಮ್ಮ ಯುವ ಮಿತ್ರರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಆ ರಾತ್ರಿ ಪಾಳಿಯ ಕೆಲಸ ಮಾಡಿದ್ರಷ್ಟೇ ಅವರಿಗೆ ದುಡಿಮೆ. ಅದು ಮಾಡ್ತಕ್ಕಂಥವ್ರು ಈ ನಿದ್ರೆಯನ್ನು ಹೇಗೆ ಅವರು ನಿರ್ವಹಣೆ ಮಾಡಬೇಕು, ಮ್ಯಾನೇಜ್ ಮಾಡಬೇಕಾಗುತ್ತೆ?
ನೋಡಿ, ಇದು ಒಂದು ಅಭ್ಯಾಸ ಅಷ್ಟೆ.
ಹ್ಞೂ
ಈಗ ನಾವು ಮುಂಚಿತವಾಗಿಂದನೂ ರಾತ್ರಿ ಹತ್ತು ಗಂಟೆಗೆ ಮಲಗಿ ಬೆಳಿಗ್ಗೆ ಆರು ಗಂಟೆಗೆ ಎದ್ದೊಳೋದು, ಸೂರ್ಯಾಸ್ತ ಟೈಮ್, ಅದನ್ನು ನಾವು ಅಭ್ಯಾಸ ಮಾಡ್ಕೊಂಡಿರ್ತೀವಿ.
ಹೌದು.
ಅದಕ್ಕಾಗಿ ನಮಗೆ ರಾತ್ರಿನೇ ನಿದ್ದೆ ಬರುತ್ತೆ.
ಹೌದು, ಓಕೆ.
ಸೊ ನಾನೇನಂತೀನಿ, ಅಭ್ಯಾಸ ಮಾಡ್ಕೋಬೇಕು. ಏನು ಮಾಡ್ಕೋಬೇಕು, ಡ್ಯೂಟಿಯಿಂದ ಬಂದ ತಕ್ಷಣ, ಬೆಳಿಗ್ಗೆ ನೈಟ್ ನೈಟ್ ಶಿಫ್ಟ್ ಮಾಡಿದ ತಕ್ಷಣ ಬಂದ ತಕ್ಷಣ ಮಲಗಲೇಬೇಕು.
ಚೆನ್ನಾಗಿ ನಿದ್ರೆ ಮಾಡಬೇಕು.
ಲೈಟಾಗಿ ಏನಾದರೂ ತಿಂದು ಮಲಗಲೇಬೇಕು. ಅದು ಮಲಗಲೇಬೇಕು ಅನ್ನೋದನ್ನು ನೀವು ಒಂದು ಹದಿನೈದು ದಿನ ಅಥವಾ ಒಂದು ತಿಂಗಳು ಅಭ್ಯಾಸ ಮಾಡಿಕೊಂಡ್ರೆ ಎರಡನೇ ತಿಂಗಳಕ್ಕೆ ತೊಂದರೆನೇ ಆಗೋಲ್ಲ. ಆ ಟೈಮಲ್ಲಿ ಜೆನ್ವೈನಾಗಿ ನಿದ್ದೆ ಬಂದೇ ಬರುತ್ತೆ, ನೀವು ಮಲಗೆ ಮಲಗ್ತೀರ.
ಒಟ್ಟಿನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಸಮಯ ಅವಧಿಯಲ್ಲಿ ಎಂಟು ತಾಸು ನಿದ್ರೆ ಮಾಡಬೇಕು.
ಎಂಟು ತಾಸು ಎಂಟು ತಾಸು ಬೇಕೇ ಬೇಕು. ಆ ಫಿಕ್ಸ್ಡ್ ಟೈಮಿಂಗ್ ಇಟ್ಕೊಂಡ್ಬಿಟ್ರೆ ಆ ಟೈಮಿಂಗಿಗೆ ನಿಮಗೆ ನಿದ್ದೆ ಬಂದೇ ಬರುತ್ತೆ. ಅಥವಾ ನೀವು ನಿದ್ದೆ ಬರಲಿಲ್ಲ ಅಂತ ಫಸ್ಟ್ ಒಂದು ನಾಲ್ಕು ದಿನ ಮೊಬೈಲ್ ಇಟ್ಕೊಳ್ಳೋದಾಗಲಿ ಅಥವಾ ಬೇರೆ ಏನೋ ಕೆಲಸಗಳು ಮತ್ತೆ ನೆಕ್ಸ್ಟ್ ಬರೋದೇ ಇಲ್ಲ. ಫೋರ್ಸ್ ಮಾಡಿಕೊಂಡು ಒಂದು ಹದಿನೈದರಿಂದ ಒಂದು ತಿಂಗಳ ತನಕ ಕರೆಕ್ಟ್ ಟೈಮಿಂಗ್ ಮೇಂಟೈನ್ ಮಾಡಿದ್ರೆ ನೆಕ್ಸ್ಟ್ ಎಲ್ಲ ಅದೇ ಸೆಟ್ ಆಗುತ್ತೆ.
ಈಗ ಏನಾದ್ರು ಈ ಡಯಾಬಿಟಿಕ್ ಹುಟ್ಟಿದ ಮಕ್ಕಳಿಂದಲೇ ಕಾಣಿಸ್ಕೊಳ್ಳೋ ರೀತಿಯಲ್ಲಿ ಬ್ಲಡ್ ಪ್ರೆಷರು ಕೂಡ ಏನಾದರೂ ಮಕ್ಕಳಲ್ಲಿ ಇರಬಹುದಾ? ಆ ಚಿಹ್ನೆಗಳೇನಾದ್ರು ಇದೆಯಾ ಅಥವಾ ಯಾವ ವಯಸ್ಸಿನ ಹಂತದಲ್ಲಿ ಕಾಣಿಸ್ಕೊಳ್ಬಹುದು?
ಈಗ ನೋಡಿ, ನಾನು ಹೇಳಿದೆ ಕಿಡ್ನಿ ಡ್ಯಾಮೇಜ್, ಕಲ್ಲಿತ್ತು, ಕಿಡ್ನಿ ಡ್ಯಾಮೇಜ್ ಆಯಿತು, ಅದರಿಂದನೂ ಬಿ ಪಿ ಬರ್ಬೋದಂತ. ಆ ಥರದ್ದು ನಾವು ಮಕ್ಕಳಲ್ಲಿ ನೋಡ್ತೇವೆ ವಿನಃ ಮಕ್ಕಳಲ್ಲಿ ಯೂಶ್ವಲಿ ಬಿ ಪಿ ಅನ್ನೋದು ಭಾಳ ಕಡಿಮೆ, ಹೈ ಬಿ ಪಿ ಅನ್ನೋದು ಭಾಳ ಭಾಳ ರೇರ್ ರೇರ್ ಅಂದ್ಕೊಂಬಿಡಿ.
ಹ್ಞೂ
ಆದರೆ ನಾವು ಮುಂಚಿತವಾಗಿ ಏನಂತ ಇದ್ವಿ, ಬಿ ಪಿ ಅಂದ ತಕ್ಷಣ ನಲವತ್ತೈದಕ್ಕಿಂತ ಜಾಸ್ತಿ ವಯಸ್ಕರಲ್ಲಿ ಅವರಲ್ಲಿ ಬಿ ಪಿ ಜಾಸ್ತಿ ಬರುತ್ತೆ ಅಂತ ಹೇಳ್ತಾ ಇದ್ವಿ.
ವಯಸ್ಸಿನವರು.
ಇತ್ತೀಚೆಗೆ ನಮ್ಮ ಪ್ರಾಕ್ಟೀಸಲ್ಲಿ ಈ ಜೀವನ ಶೈಲಿ ಏನು ಬದಲಾವಣೆ ಆಗ್ತಾ ಇದೆ, ಈಗ ಸೈಕಲ್ ಇಲ್ಲ, ಟೂ ವೀಲರ್ ಬರ್ತಾ ಇದೆ, ರೊಟ್ಟಿ ಚಪಾತಿ ಇಲ್ಲ, ಬ್ರೆಡ್ ಬರ್ತಾ ಇದೆ, ಇದೆಲ್ಲ ಆಗೋದನ್ನ ನೋಡ್ತಾ ಇದ್ರೆ ನಮ್ಮ ಪ್ರಾಕ್ಟೀಸಲ್ಲಿ ಏನಾಗ್ತಾ ಇದೆ, ಮೂವತ್ತು ವರ್ಷಕ್ಕೆ ಆಸ್ಪಾಸಲ್ಲಿ ಕೂಡ ಬಿ ಪಿ ಪೇಷಂಟ್ಗಳು ಬರ್ತಾ ಇದ್ದಾರೆ.
ಹ್ಞೂ
ನಾನೇನಂತೇನೆ, ಮೂವತ್ತು ವರ್ಷ ದಾಟಿದ ತಕ್ಷಣ ಹೈ ಬಿ ಪಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊ. ಮೂವತ್ತು ನಿಮಗೆ ಕೇಳುಗರಿಗೆ ನಾವು ಕಟ್ ಆಫ್ ಟೈಮ್ ಕೊಡ್ತೇನೆ.
ಇಲ್ಲಿ ಗಮನಿಸಬೇಕಾಗಿರೋದಂದರೆ ನಮಗಿಂತ ಹೆಚ್ಚಾಗಿ ನಮ್ಮ ಮಕ್ಕಳು ದೀರ್ಘಾಯುಷ್ಯಗಳಾಗಬೇಕು ಅಂತ ಹೇಳಿದ್ರೆ ಇವಾಗಿಂದನೇ ಅವರಿಗೆ ಈ ಜಂಕ್ ಫುಡ್ಗಳನ್ನ ತಿನ್ನೋದನ್ನ ನಿಲ್ಲಿಸಬೇಕು ಅಂತ. ಇಲ್ಲ ಅಂದರೆ ಇಪ್ಪತ್ತೈದು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಬಿ ಪಿ ಕಾಣಿಸ್ಕೊಳ್ಳುತ್ತೆ ಅವ್ರಿಗೆ.
ಈಗ ಹಂಡ್ರೆಡ್ ಪರ್ಸೆಂಟ್. ಈಗ ನೋಡಿ, ಮುಂಚೆ ಇಲ್ಲಿಗೊಂದು ಆ ಮೂವತ್ತು ವರ್ಷದ ಮುಂಚೆ ಏನು ನಮ್ಮ ಜೀವನ ಶೈಲಿ ಇತ್ತು ಅದಕ್ಕೆ ತಕ್ಕನಂಗೆ ಬಿ ಪಿನ ನಾನು ನಲವತ್ತೈದು ವರ್ಷಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೆ.
ಹೌದು.
ಈಗ ನನ್ನ ಟೈಮ್, ಈಗ ನನಗೆ ನಲ್ವತ್ತು ವರ್ಷ ಇದೆ, ಈಗ ನನ್ನ ಟೈಮಲ್ಲಿ ಮೂವತ್ತು ವರ್ಷಕ್ಕೆ ಬಿ ಪಿ ಬರೋ ಚಾನ್ಸಸ್ ಇದೆ ಅಂತೀನಿ.
ಹ್ಞೂ
ನನ್ನ ಮಕ್ಕಳು ನನ್ನ ವಯಸ್ಸಿಗೆ ಬಂದ ತಕ್ಷಣ ಮೇ ಬಿ ಹದಿನೈದು ವರ್ಷಕ್ಕೆ ಅಥವಾ ಇಪ್ಪತ್ತು ವರ್ಷಕ್ಕೆ ಬಿ ಪಿ ಬರುತ್ತೆ ಅಂತ ಕೂಡ ಹೇಳೋ ಪರಿಸ್ಥಿತಿ ಬರಬಹುದು.
ಹೌದು.
ಸೊ ಜೀವನ ಶೈಲಿ ಬದಲಾಗಲೇಬೇಕು, ಊಟದ ಪದ್ಧತಿ ಬದಲಾಗಲೇಬೇಕು.
ಹೌದು.
ಸೊ ನಮ್ಮ ವಾತಾವರಣಕ್ಕೆ ತಕ್ಕನಂಗೆ ಜೋಳದ ರೊಟ್ಟಿ, ರಾಗಿ ಮುದ್ದೆ ಅಂತ ಏನು ಅಂತೀವಲ್ವ, ಅದೇ ನಮ್ಮ ಕರೆಕ್ಟ್ ಫುಡ್.
ಹಾಂ
ಅದು ಬ್ರೆಡ್ಡು ಎಲ್ಲ ಯು ಕೆ, ಲಂಡನ್, ಅಲ್ಲಿ ವಿಂಟರ್ ಅವ್ರು ಅವ್ರು ತಿನ್ನೋದು ಅದಲ್ಲ, ನಮಗಲ್ಲ ಅದು.
ಹೌದು. ಅಲ್ಲ, ನಮ್ಮ ಹಿಂದಿನ ತಲೆಮಾರಿನವರು ಏನು ತಗೊಳ್ತಾ ಇದ್ರು ಆಹಾರ ನಮ್ಗೆ ಒಗ್ಗಿರುತ್ತೆ, ಅದನ್ನೇ ನಾವು ಬಳಸಬೇಕು.
ಅದೇ ಹೋಗಿರುತ್ತೆ.
ಹೌದು, ಖಂಡಿತ.
ನಿಜ ನಿಜ ನಿಜ. ಈಗ ಆಧುನಿಕತೆ ಇಂಟರ್ನೆಟ್ ಬಂದಿದೆ ಅಂತೇಳಿ ಪಿಜ್ಜಾಗಳು ಬಂದಿದ್ದಾವೆ ಅಂತೇಳಿ ಅದೆಲ್ಲ ಅದು ಮತ್ತೆ ಅದೇ ಬ್ಯಾಡ್ ಲೈಫ್ ಸ್ಟೈಲ್ ಅಂತ ಹೇಳ್ತಾರೆ ಅಷ್ಟೆ.
ರುಚಿಗೋಸ್ಕರ ಯಾವತ್ತೂ ಒಂದಿನ ಆಸಕ್ತಿ ತಿನ್ಬೋದು, ಅದನ್ನೇ ಆಹಾರ ಮಾಡ್ಕೋಬಾರ್ದು.
ಅದನ್ನೇ ಆಹಾರ ಮಾಡ್ಕೋಬಾರ್ದು.
ಕೊನೆಯದಾಗಿ ಡಾಕ್ಟ್ರೇ, ಈ ಒಂದು ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಮತ್ತೇನು ಕಿವಿ ಮಾತು ಹೇಳೋಕ್ಕೆ ಬಯಸ್ತೀರಿ?
ನೋಡಿ, ವರ್ಲ್ಡ್ ಹೈಪರ್ ಟೆನ್ಷನ್ ಡೇ ಇದು ಡಬ್ಲ್ಯೂ ಎಚ್ ಒ ವಿಶ್ವ ಆರೋಗ್ಯ ಸಂಸ್ಥೆ ಇದೊಂದು ಹದಿನೇಳನೇ ಮೇನ ಗುರುತಿಸ್ಕೊಳ್ಳುತ್ತೆ. ಏನಂತ ಈ ಎಲ್ಲ ಕೇಳುಗರಿಗೆ ಅಥವಾ ಜನರಿಗೆ ಬಿ ಪಿ ಬಗ್ಗೆ ಒಂದು ಅರಿವಿರಲಿ ಅಂತ ತಿಳ್ಕೋಬೇಕು, ತಿಳ್ಕೊಳ್ಳಿ. ವರ್ಲ್ಡ್ ಹೈಪರ್ ಟೆನ್ಷನ್ ಡೇದು ಒಂದು ಥೀಮ್ ಲೈನ್ ಅಂತ ಇರುತ್ತೆ, ಅಂದರೆ ಅದರದ್ದೊಂದು ಮೆಸೇಜ್ ಇರುತ್ತೆ. ಆ ಮೆಸೇಜ್ ಏನು ಹೇಳುತ್ತೆ? Measure your blood pressure accurately. ಅಂದರೆ ಬಿ ಪಿನ ಕರೆಕ್ಟಾಗಿ ಮೆಷರ್ ಮಾಡಬೇಕು. ಅದು ಯಾರು ಮಾಡ್ತಾರೆ? ಡಾಕ್ಟರ್ಸೇ ಮಾಡಬೇಕು ಅಥವಾ ನರ್ಸಸ್, ಪರಿಣಿತರಾಗಿರೋ ನರ್ಸಸ್ ಮಾಡಬೇಕು.
ಹಾಂ,
ಈ ಡಿಜಿಟಲ್ ಮಷಿನ್ಸ್ನ ತೊಗೊಂಡ್ಬಂದು ಮನೇಲಿ ನಾನು ಚೆಕ್ ಮಾಡ್ಕೊಂತಿನ್ನೋದು ತಪ್ಪು. Control it. So control it ಅಂದರೆ ಏನು? ಡಾಕ್ಟರ್ ಹತ್ರ ಏನು ಸಲಹೆ ತೊಗೋಬೇಕು, ಮೆಡಿಸಿನ್ ತೊಗೋಬೇಕು ಅಥವಾ ಅವ್ರ ಸಲಹೆ ಕೇಳಿ ನಾನು ಏನು ಹೇಳಿದೆ, weight loss, exercise, dash diet ಅಂತ ಅದನ್ನೆಲ್ಲ ಫಾಲೋ ಮಾಡಬೇಕು. ಲಿವ್ ಲಾಂಗರ್ ನೋಡಿ, ಲಿವ್ ಲಾಂಗರ್ ಅನ್ನೋದು ಬಹಳ ಮುಖ್ಯ.
ಬೇಕು. ಹ್ಞೂ
ಸೊ ನಮಗೆ ದೇವರು ಎಷ್ಟು ಆಯುಷ್ ಕೊಟ್ಟಿರ್ತಾನೆ ಅಷ್ಟು ತನಕನೂ ಆರೋಗ್ಯವಾಗಿ ಲಿವ್ ಲಾಂಗರ್. ಈಗ ನಾ ಈ ಈ ಲೈನ್ ಏನಿದೆ, measure your blood pressure accurately, control it and live longer ಅನ್ನೋ ಮೆಸೇಜ್ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೊಡ್ತಾ ಇದೆ. ಅದಕ್ಕೆ ನಾನು ಇನ್ನೊಂದು ಪದ ಜೋಡಿಸ್ಬೇಕು ಅನ್ಕೊಂತೀನಿ, control it and live longer ಅಲ್ಲ, ಲಿವ್ ಹೆಲ್ತಿಯರ್ ಅಂಡ್ ಲಾಂಗರ್. ಜ ತೊಂಬತ್ತು ವರ್ಷ ಮಂಚದ ಮೇಲೆ, ಒಂದು ತೊಂಬತ್ತು ವರ್ಷ ಬದುಕಿದ್ದು ಹತ್ತು ವರ್ಷ ಮಂಚದ ಮೇಲೆ ಬದುಕೋ ಬದುಕೋದು ಒಳ್ಳೆ ಬದುಕಲ್ಲ.
ಆರೋಗ್ಯಪೂರ್ಣವಾಗಿ ಜೀವನ ನಡೆಸ. ಹಾಂ,
ಎಂಬತ್ತು ವರ್ಷ ನಮ್ಮ ಜೀವನ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಆರೋಗ್ಯವಾಗಿ ಬದುಕಿರ್ಬೇಕನ್ನೋದು ನನ್ನ ಮೆಸೇಜ್. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಏನು ಡೌಟ್ಸ್ ಇದ್ದರೂ ವೈದ್ಯಾಧಿಕಾರಿ ನಿಮ್ಮ ಹತ್ತಿರದಲ್ಲಿರೋ ಡಾಕ್ಟರ್ಸ್ ಹತ್ರ ಹೋಗಿ ಬಿ ಪಿ ಅಂದರೆ ಏನು, ನಾನು ಏನು ಮಾಡಬೇಕು ವಿಚಾರಿಸ್ಕೊಂಡು, ನಿಮಗೆ ಬರಲಿಕ್ಕಿಂತ ಮುಂಚೆ ಕೂಡ ನನಗೆ ಬರಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಇನ್ಫಾರ್ಮೇಷನ್ ತೊಗೊಳ್ಳಿ.
ಜೀವನ.
ಚಿಂತೆಗೆ ಒಳಗಾಗಬೇಡಿ, ಭಯ ಪಡಬೇಡಿ.
ಹಾಂ, ಒಳ್ಳೆಯದು ಡಾಕ್ಟರ್ ರಾಜು ಏಟಿ ಅವರೇ, ಇದುವರೆಗೆ ನಮ್ಮ ಕೇಳುಗರಿಗೆ ಅಧಿಕ ರಕ್ತದೊತ್ತಡ ಅಂದರೆ ಏನು ಮತ್ತು ಅದಕ್ಕಿರ್ತಕ್ಕಂತಹ ಸೂಕ್ತ ಚಿಕಿತ್ಸಾ ಕ್ರಮಗಳು ಏನೇನು ಅನ್ನೋದನ್ನೆಲ್ಲ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೀರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.
ಇದುವರೆಗೂ ಇಂದಿನ ನಮ್ಮ ಆರೋಗ್ಯ ಕಾರ್ಯಕ್ರಮದಲ್ಲಿ ವಿಶ್ವ ಅಧಿಕ ರಕ್ತದೊತ್ತಡದ ದಿನದ ಸಂದರ್ಭದಲ್ಲಿ ಅಧಿಕ ರಕ್ತದೊತ್ತಡಕ್ಕೆ ಕಾರಣಗಳು, ಚಿಕಿತ್ಸೆ ಹಾಗೂ ಪರಿಹಾರಗಳ ಕುರಿತು ಹೊಸಪೇಟೆಯ ಮಧುಮೇಹ ತಜ್ಞ ವೈದ್ಯರಾದ ಡಾಕ್ಟರ್ ರಾಜು ಎಟಿ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಹೇಮಕುಮಾರ್ ಎಸ್ಸಿ.